ನನ್ನ ಹೊಸ ಕಾದಂಬರಿ ಒಟ್ಟಾರೆ 12ನೇ ಕಾದಂಬರಿ ಮತ್ತು 11ನೇ ಪತ್ತೆದಾರಿ ಕಾದಂಬರಿ the curious case of Tara Gupta ಅಂತ, ಡಿಟೆಕ್ಟಿವ್ ಹಿಮವಂತನ 7ನೇ ಕೇಸ್ ಇದು ಆ ಸೀರೀಸಲ್ಲಿ. ಅದು ಈ ಜೂನ್ ತಿಂಗಳ ಎಂಡಲ್ಲಿ ಬರ್ತಾ ಇದೆ. ಅಂಕುಶ್ ಅವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದಾರೆ. ಅವ್ರನ್ನ ತುಂಬ ಒಂದು 3-4 ವರ್ಷದಿಂದ ನೋಡ್ತಾ ಬರ್ತಾಯಿದ್ದೀನಿ. ಅವ್ರ ಶಾರ್ಟ್ ಫಿಲ್ಮ್ಸು, ಅವ್ರ ಸಿನಿಮಾ ಪ್ಯಾಷನ್ನು ಗೊತ್ತಿರೋದ್ರಿಂದ, ಹತ್ರ ನಾವು ತುಂಬ ತುಂಬ ಮಾತಾಡೋದ್ರಿಂದ ಹೇಳ್ತಾ ಇರೋದು. ಅವ್ರಿಗೂ ಒಳ್ಳೇದಾಗಲಿ, ಅವರು ಸಿನಿಮಾ ಮಾಡಲಿ ಅಂತ ಹೇಳ್ತಾ all the best.
Kowshik ಅವರೇ, welcome to Uandmestudio.
Thank you,
ಮೊದಲನೇದಾಗಿ ನಿಮ್ಮ congratulation ಮತ್ತು thank you ನನ್ನ ಕಡೆಯಿಂದ thank you.
thank you, thank you. ಹಾಂ,
thanks ಯಾಕೆ ಅಂದರೆ ನೀವು 2018ರಿಂದ ಇಲ್ಲಿವರೆಗೂ ಒಂದು 10-12 ನಾವೆಲ್ಸ್ ಬರೆದಿದ್ದೀರ ನಾನ್ ಸ್ಟಾಪಾಗಿ, ವರ್ಷಕ್ಕೆ ಒಂದು 2-3 2-3 ಬರೀತಾನೆ ಇದ್ದೀರ, ಅದಕ್ಕೆ ಕಂಗ್ರ್ಯಾಚುಲೇಷನ್.
ಹೌದು,
ಮತ್ತು thanks ಯಾಕೆ ಅಂದರೆ ನಾನು ಒಂದಷ್ಟು ಬುಕ್ಸ್ ಓದ್ತಾ ಇದ್ದೆ, ಅದ್ರ ಜೊತೆಗೆ ಪತ್ತೆದಾರಿ ಕಾದಂಬರಿ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ.
thank you,
ಅಂದರೆ ನಾನು ಓದೋ ಸರ್ಕಲಲ್ಲಿ ಗೊತ್ತಿರಲಿಲ್ಲ, ಅದು ಗೊತ್ತಾಗಿದ್ದೆ ನಿಮ್ಮ ನಾವೆಲ್ಸ್ ಓದ್ತಿರಿಂದ, ಅದಕ್ಕೆ thank you so much.
thank you.
ಮೊದಲನೇದಾಗಿ ನಿಮ್ಮ ಕಿರು ಪರಿಚಯ ನಮ್ಮ ಪ್ರೇಕ್ಷಕರಿಗಾಗಿ ಒಂದು ಚಿಕ್ಕದಾಗಿ.
ನನ್ನ ಹೆಸರು kowshik koodurasthe. ನಮ್ಮ ಊರು ಬಂದುಬಿಟ್ಟು ಸಕಲೇಶ್ಪುರ, ಹಾಸನ್ ಡಿಸ್ಟಿಕ್ ಸಕಲೇಶ್ಪುರ ತಾಲೂಕಿನ ಕೂಡುರಸ್ತೆ ಅಂತ. ಅಲ್ಲಿ ಕೂಡುರಸ್ತೆ ಅಂತ ಏನಕ್ಕೆ ಅಂದರೆ 4 ಜಿಲ್ಲೆಗಳ ರಸ್ತೆ ಬಂದು ಒಂದು ಕಡೆ ಒಂದು ಪಾಯಿಂಟಲ್ಲಿ ಕೂಡುತ್ತೆ.
ಓಕೆ
ಮೈಸೂರು, ಮಂಗಳೂರು, ಈ ಕಡೆ ಹಾಸನ್ ಮತ್ತು ಕೊಡಗು, ಅದಕ್ಕೆ ಕೂಡುರಸ್ತೆ ಅಂತ.
ಓಕೆ.
ನಾನು ಹೈಸ್ಕೂಲೆಲ್ಲ ಓದಿದ್ದು ಸಕಲೇಶ್ಪುರದಲ್ಲೇ. ಅದಾದಮೇಲೆ ಇಂಜಿನಿಯರಿಂಗ್ ಮಾಡಿದ್ದು ಬೆಂಗಳೂರು ಆಚಾರ್ಯ ಕಾಲೇಜ್. ಅದಾದಮೇಲೆ USಗೆ MS ಹೋಗಬೇಕು ಅಂತ ವೀಸಾ ಅಪ್ಲೈ ಮಾಡಿದೆ. 3 ಸಲ ರಿಜೆಕ್ಟ್ ಆಯಿತು. ಅದು ರಿಜೆಕ್ಟ್ ಆಗಿದ್ದ ಬೇಜಾರಿಗೆ ನಾನು ಓದೋದು ಬೇಡ ಅಂತ ಸ್ಟಾಪ್ ಮಾಡಿ ರೈಟಿಂಗು, ಸಿನಿಮಾ ಅಂತ ಈ ಕಡೆ ಶಿಫ್ಟ್ ಆದೆ. ಇವಾಗ ಪ್ರೆಸೆಂಟ್ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮತ್ತು ನಾವೆಲ್ಸ್ ರೈಟಿಂಗ್ ಮಾಡ್ಕೊಂಡಿದ್ದೀನಿ.
ಇದು ನಿಮ್ಮ ರೈಟಿಂಗ್ ಯಾವ ಥರ ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ರೈಟಿಂಗ್ ಮುಂಚೆ ಟಚ್ ಇತ್ತಾ ಇಲ್ಲ ಬರಿಬೇಕು ಅಂತ ಯಾಕೆ ಅನ್ನಿಸ್ತು? ಅದು
ಅಂದರೆ ಸ್ವಲ್ಪ ಸ್ಟ್ರೇಂಜ್ ಅನಿಸುತ್ತೆ ಇದು. ನಾನು ಫಸ್ಟ್ ನಾವೆಲ್ ಬರೆಯೋ ತನಕ ಯಾವ ನಾವೆಲ್ನೂ ಓದಿರಲಿಲ್ಲ, ಒಂದು ಪುಸ್ತಕನೂ ದುಡ್ಡು ಕೊಟ್ಟು ತಗೊಂಡಿರಲಿಲ್ಲ ನಾನು, ಅಥವಾ ನನ್ನ ಹತ್ರಕ್ಕೆ ಒಂದು ನಾವೆಲ್ಲೂ ಬಂದಿರಲಿಲ್ಲ, ಯಾವ ಪುಸ್ತಕ ನಾನು ಓದಿರಲಿಲ್ಲ.
ಓಕೆ.
ಬಟ್ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ನ್ಯೂಸ್ ಪೇಪರ್ ಓದೋ ಒಂದು ಅಭ್ಯಾಸ ಇತ್ತು. ಬಾಲಮಂಗಳ, ಮಂಗಳ ಇದನ್ನೆಲ್ಲ ಓದೋ ಅಭ್ಯಾಸ ಇತ್ತು. ಬಟ್ ನಾನು ಇಂಜಿನಿಯರಿಂಗ್ ಫೈನಲ್ ಸೆಮ್ಮಲ್ಲಿ ಇರಬೇಕಾದ್ರೆ ನಾನೊಂದು ಕವಿತೆ ಬರೆದಿದ್ದೆ. GS Shivarudrappa ಅವ್ರದ್ದು ಪ್ರೀತಿ ಇಲ್ಲದ ಮೇಲೆ ಅಂತ ಒಂದು ಕವಿತೆ ಇದೆ. ಅದನ್ನು ಕೇಳ್ತಾ ಕೇಳ್ತಾ ಆ ಲೈನ್ಸಿಗೆ ಆ್ಯಡ್ ಮಾಡ್ಕೊಂಡು ಹೋದೆ. ಅದನ್ನು ನೋಡಿದ ಮೇಲೆ ನಮ್ಮ ರೂಮ್ಮೇಟ್ಸ್ ಎಲ್ಲ ಓಕೆ ಚೆನ್ನಾಗಿದೆ, ಲೈನ್ಸ್ ಚೆನ್ನಾಗಿದೆ ಅಂದಮೇಲೆ ಓಕೆ ಅದು ಮೋಟಿವೇಟ್ ಮಾಡಿ ಆ ಸೆಮ್ ಮುಗಿಯೋದ್ರೊಳಗಡೆ 101 ಕವಿತೆ ಬರೆದೆ. ಡೈಲಿ ಒಂದು 2-3 ಬರೆಯೋದು, 101 ಕವಿತೆ ಬರೆದೆ. ಅದನ್ನು ನನ್ನ ರೂಮ್ಮೇಟ್ ಒಬ್ಬರು ಸರ್ತಾಜ್ ಅಂತ, ಅವರ ಮಾವ ಪಬ್ಲಿಷರ್, ಅವರು ಸ್ವಲ್ಪ ಗೈಡ್ ಮಾಡಿದರು ಹೆಂಗೆ ಪಬ್ಲಿಷ್ ಮಾಡಬೇಕು ಏನು ಎತ್ತ ಅಂತ. ಆಮೇಲೆ ನಾನೇ ಓನ್ ಇನ್ವೆಸ್ಟ್ ಮಾಡಿ, ಪಬ್ಲಿಷರೆಲ್ಲ ಸಿಗಲಿಲ್ಲ, ಯಾಕೆಂದರೆ ಕವನ ಸಂಕಲನಕ್ಕೆ ಯಾರೂ ಓದೋದು
ಅಲ್ಲ, ಓದೋದಿಲ್ಲ
ಇಲ್ಲ, ಅದರ ಆಸಕ್ತಿ ಎಲ್ಲ ಇಲ್ಲ. ಅದರಿಂದ ನಾನೇ ಒಂದು 40,000 ಇನ್ವೆಸ್ಟ್ ಮಾಡಿ ನಾನೇ ಒಂದು ಬುಕ್ ಪಬ್ಲಿಷ್ ಮಾಡಿದೆ. ಅಲ್ಲಿ ತನಕ ನಂಗೆ ಕವರ್ ಪೇಜ್ ಅಂದರೆ ಏನು, DTP ಅಂದರೆ ಏನು, ಟೈಪಿಂಗ್ ಇದೆ ಯಾವುದೂ ಐಡಿಯಾ ಇರಲಿಲ್ಲ. ನಾನೇ ಹೋಗಿ ಒಂದು 40,000 ಇನ್ವೆಸ್ಟ್ ಮಾಡಿ ಕವನ ಸಂಕಲನ ಹೃದಯದ ಮಾತು ಅಂತ ಅದೊಂದು 1000 ಕಾಪೀಸ್ ಪ್ರಿಂಟ್ ಮಾಡಿಸ್ಬಿಟ್ಟಿದ್ದೆ. ನನಗೆ ಐಡಿಯಾನೇ ಇರಲಿಲ್ಲ. ನಾನೇ ಅನ್ಕೊಂಡೆ ತುಂಬ ರೀಡರ್ಸ್ ಇದ್ದಾರೆ, ಈಗ 7 ಕೋಟಿ ಜನ 8 ಕೋಟಿ ಇದ್ದಾರೆ, 1000 ಕಾಪಿ ಸೇಲ್ ಆಗೋದು ದೊಡ್ಡ ವಿಷಯ ಅಲ್ವೇ ಅಲ್ಲ ಅನ್ನೋ ಥರ ನಾನು 1000 ಕಾಪೀಸ್ ಪ್ರಿಂಟ್ ಮಾಡಿಬಿಟ್ಟಿದ್ದೆ ಮೊದಲ ಮುದ್ರಣ ಅಂತ ಜೋಶಲ್ಲಿ.
ಜೋಶಲ್ಲಿ.
ಅದಾದ್ಮೇಲೆ ಗೊತ್ತಾಯಿತು, ಒಂದು ತಿಂಗಳಾದರೂ 40 ಕಾಪೀಸು ಹೋಗಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ರೂಮ್ಮೇಟ್ಸ್ ಎಲ್ಲ ತಗೊಂಡ್ರು 40 ಕಾಪೀಸ್ ಹೋಗಲಿಲ್ಲ. ಓಕೆ, ಇದು ಕಷ್ಟ ಇದೆ ಅಂತ ಗೊತ್ತಾಯಿತು. ಆಮೇಲೆ ನೋಡಿದರೆ ರೂಮಲ್ಲಿ 1000 ಕಾಪೀಸ್ ಇಟ್ಕೊಂಡು ಇಟ್ಕೊಂಡು ಅವ್ರಿಗೆ, ನಮ್ಮ ರೂಮ್ ಅವ್ರಿಗೆ ಬೇಜಾರಾಗೋಯ್ತು. ಯಾಕೆಂದರೆ ಇಡೀ ಒಂದು ರೂಮ್ ಸ್ಪೇಸ್ ಫಿಲ್ ಆಗ್ತಿತ್ತು. ಆಮೇಲೆ ಅವರು ಹಣ ಇದನ್ನ ಶಿಫ್ಟ್ ಮಾಡಿ ಶಿಫ್ಟ್ ಮಾಡಿ ಅಂತ ಅನ್ನೋದು ನೋಡಿ ನೋಡಿ ನಂಗೆ ಬೇಜಾರಾಗಿ ಕೊನೆಗೆ ಗುಜ್ರಿಗೆ ಹಾಕ್ಬಿಟ್ಟೆ ಅದನ್ನ. ಆಲ್ಮೋಸ್ಟ್ 960 ಕಾಪೀಸ್ ಇತ್ತು. ಗುಜ್ರಿಗೆ ಹಾಕಿದಾಗ 640 ರೂಪಾಯಿ ಕೊಟ್ಟರು. ನಾನು ಇನ್ವೆಸ್ಟ್ ಮಾಡಿದ್ದು 40,000, 640 ರೂಪಾಯಿ ಸಿಕ್ತು. ಓಕೆ, ಅಲ್ಲಿಗೆ ನನಗೆ ಫಸ್ಟ್ನೇ ರಿಯಾಲಿಟಿ ಗೊತ್ತಾಗಿದ್ದು ಬುಕ್ ಪಬ್ಲಿಷಿಂಗ್ದು. ಫಸ್ಟ್ನೇ ರಿಯಾಲಿಟಿ, ರೀಡರ್ಸ್ ಎಷ್ಟಿದ್ದಾರೆ, ಯಾವ ಜಾನರಿಗೆ ಎಷ್ಟು ರೀಡರ್ಸ್ ಇದ್ದಾರೆ, ಇದೆಲ್ಲ ಐಡಿಯಾ ಗೊತ್ತಾಗಿದ್ದು ಫಸ್ಟ್ ಸ್ಟೆಪ್ಪು. ಒಂದು ಮೊದಲ ತಪ್ಪು, ಮೊದಲ ಹೆಜ್ಜೆ, ತಪ್ಪು ಅನ್ನೋದಕ್ಕಿಂತ ಹೆಜ್ಜೆ. ಅಲ್ಲಿ ಆ ಡೇರಿಂಗ್ ಸ್ಟೆಪ್ ತಗೊಂಡಿದ್ದಕ್ಕೆ ಈಗ ಇಷ್ಟು ಬುಕ್ಸ್ ಆಗಿರೋದು. ಅಲ್ಲೇ ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ರೆ, ಓಕೆ ಇಲ್ಲಿ ಯಾರು ರೀಡರ್ಸ್ ಇಲ್ಲ, ದುಡ್ಡು ವೇಸ್ಟ್ ಅಂತ ಇದ್ದಿದ್ರೆ ಆಗ್ತಿಲ್ಲ. ನಾನು ನೆಕ್ಸ್ಟ್ ನಾವೆಲ್ನ ಅಷ್ಟು ನಾನೇ ಇನ್ವೆಸ್ಟ್ ಮಾಡಿ ಮಾಡಿದ್ದು, ಬಟ್ ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿತ್ತು. ಹೃದಯದ ಮಾತು ನನ್ನ ಮೊದಲ ಫಸ್ಟ್ ಬುಕ್.
ನಿಮ್ಮ ಹೃದಯ ಓಪನ್ ಮಾಡಿದ್ರು ಅಂದರೆ ನೀವು ಹೃದಯದ ಮಾತುಗಳು ಅಂತ ಒಂದು ಕವನ ಸಂಕಲನ ಬರೆದ್ರಿ, ಅದು ರಿಸಲ್ಟ್ ನಿಮ್ಗೆ ಗೊತ್ತಾಯಿತು ಅಂದರೆ ಕಮರ್ಷಿಯಲಿ.
ಹಾಂ. <laughs> ಹ್ಞೂ ಹ್ಞೂ
ಬಟ್ ನಿಮಗೆ ಆ ರೈಟಿಂಗ್ ಅದು ಏನು ನಾನು ಬಿಡಬೇಕು ಅಂತ ಏನು
ಇಲ್ಲ, ಅನ್ನಿಸ್ಲಿಲ್ಲ.
ಅನ್ನಿಸ್ಲಿಲ್ಲ. ಬಟ್ ಅದಾದಮೇಲೆ ಒಂದು ಆತ್ಮೀಯ ಅಂತ ಒಂದು ರಿಯಲ್ ಇನ್ಸಿಡೆಂಟ್ ಬೇಸ್ ಇಟ್ಕೊಂಡು ಒಂದು ಕಾದಂಬರಿ ಬರೆದ್ರಿ.
ಹೌದು.
ಅದು ನಾನು ಓದಿದೆ, ಎಲ್ಲ ಒಳ್ಳೆ ರೆಸ್ಪಾನ್ಸ್ ಬಂತು, ಎಲ್ಲ ಚೆನ್ನಾಗಿದೆ ಅಂತ.
ಹ್ಞೂ.
ನನಗೆ ಶಾಕ್ ಅನಿಸಿದ್ದೇನು ಅಂದರೆ ಅಲ್ಲಿಂದ ನೀವು ಪತ್ತೇದಾರಿ ಕಾದಂಬರಿ ಕಡೆ ಶಿಫ್ಟ್ ಆಗಿಬಿಟ್ರಿ. ಅದೇನು ಪ್ರೀ ಪ್ಲಾನ್ಡ್ ಆಗಿತ್ತಾ ಇಲ್ಲ ಅಂದರೆ ಯಾವ ಥರ?
ಇಲ್ಲ, ಆ್ಯಕ್ಚುಲಿ ಕವನ ಸಂಕಲನ ಬರೆದಾದ್ಮೇಲೆ ಅಲ್ಲಿ ತನಕ ನನ್ನೊಳಗೊಬ್ಬ ರೈಟರ್ ಇದ್ದಾನೆ ಅಂತ ಗೊತ್ತಾಗಿತ್ತಿಲ್ಲ. ಅಲ್ಲಿ ಓಕೆ ಏನೋ ಬರಿಬೋದು ಅಂತ ಗೊತ್ತಾಗಿತ್ತು. ಅದಾದಮೇಲೆ ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಆಯಿತು, ನಾನು US ಹೊರಡಬೇಕು ಅಂತಿದ್ದಾಗ ಒಂದು 6 ಮಂತ್ಸ್ ಟೈಮ್ ಇತ್ತು. ಆ ಟೈಮಲ್ಲಿ ನಾನು ಈ ಸುನೀತಾ ಜಯಪ್ರಕಾಶ್ ಅನ್ನೋರನ್ನ ಆರ್ಟಿಕಲ್ ಓದಿ, ಅವ್ರದ್ದು ಒಂದು love story, beautiful love story, ಅವ್ರನ್ನ ಇಂಟರ್ವ್ಯೂ ಮಾಡಿ ಒಂದು US ಹೋಗೋಕ್ಕಿಂತ ಮುಂಚೆ ಒಂದು ನಾವೆಲ್ ಪಬ್ಲಿಷ್ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಆತ್ಮೀಯ ಅಂತ, ಆತ್ಮೀಯ ಪಬ್ಲಿಷ್ ಆದಮೇಲೆ ಆಮೇಲೆ ಆತ್ಮೀಯ ಪಬ್ಲಿಷ್ ಆಯಿತು. ಬಟ್ ಇಲ್ಲಿ ವೀಸಾ ಕ್ಯಾನ್ಸಲ್ ಆಯಿತು. 3 ಸಲ ಅಪ್ಲೈ ಮಾಡಿದ್ರು, ಆಗಲಿಲ್ಲ, ಕ್ಯಾನ್ಸಲ್ ಆಗೋಯ್ತು. ಅದಾದಮೇಲೆ ಅಲ್ಲಿ ಆದಮೇಲೆ ಒಬ್ಬರು ಡೈರೆಕ್ಟ್ರು ರಾಧಾ ಅಂತ ಅವರು ಅವ್ರ ಸಿನಿಮಾ ರೈಟಿಂಗಿಗೆ ಕರೆದ್ರು. ಆತ್ಮೀಯನ ಕಾದಂಬರಿ ಓದಿ ಸಿನಿಮಾ ರೈಟಿಂಗ್ ಮಾಡ್ತೀರಾ ನೀವು ಅಂತ ಕೇಳಿದರು. ನಾನು ನೆಕ್ಸ್ಟ್ ಪೋಲೆಂಡ್ಗೆ US ಪೋಲೆಂಡ್ಗೆ ಅಪ್ಲೈ ಮಾಡೋಣ ವೀಸಾ ಅಂತ ಟೈಮ್ ಇತ್ತು, ಮತ್ತೊಂದು 3 ಮಂತ್ಸ್. ಆ ಟೈಮಲ್ಲಿ ಹೋಗಿ ವರ್ಕ್ ಮಾಡೋಣ ರೈಟಿಂಗ್ ಅಂತ ಹೋದಾಗ ಅಲ್ಲಿ ನನಗೆ ಓಕೆ ಸಿನಿಮಾ ರೈಟಿಂಗ್ ಪ್ರೊಸೆಸ್ ಒಂದು 3-4 ಮಂತ್ಸ್ ರೈಟಿಂಗ್ ಮಾಡಿದೆ. ಅದೆಲ್ಲ ರೈಟಿಂಗ್ ಆದಮೇಲೆ ಒಂದು 2-3 ತಿಂಗಳಾದಮೇಲೆ ಸಿನಿಮಾ ಡೈರೆಕ್ಷನಿಗೆ ಬರಬೇಕು ಅಂತ ಅನಿಸ್ತು. ಡೈರೆಕ್ಷನಿಗೆ ಅಂತ ಬಂದಮೇಲೆ ಬರೋದೇನೋ ಅನ್ಕೊಬೋದು, ಬಂದ್ಬಿಡ್ತೀನಿ ಅಂತ. ಬಟ್ ಆ ಸೀನ್ಸ್ ಬರೆಯೋದು, ಆಮೇಲೆ ಆ ಲವ್ ಸ್ಟೋರಿ ಸೀನ್ಸು, ಇದನ್ನೆಲ್ಲ ಬರೆಯೋಕೆ ಆಗುತ್ತಾ ನನಗೆ ಅಂತ ತುಂಬ ದೊಡ್ಡ ಡೌಟ್ ಇತ್ತು. ಈ ಕಾದಂಬರಿ ಬರೆಯೋದು ಬೇರೆ, ಸಿನಿಮಾ ಸೀನ್ಸ್ ಬರೆಯೋದು ಬೇರೆ. ಅದು ಬರೆಯೋಕೆ ನನ್ನ ಕೈಲಿ ಆಗುತ್ತಾ, ಆ ಸಿನಿಮಾ ರೈಟಿಂಗ್ ನನಗೆ ಗೊತ್ತಾ ಅಂತ ಟೆಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಓಕೆ ನನಗೆ ಫೇವ್ರೆಟ್ ಜಾನರು ಥ್ರಿಲ್ಲರ್, ಆಮೇಲೆ ಥ್ರಿಲ್ಲರ್ ಮಿಸ್ಟ್ರಿ ಈ ಥರ ನನಗೆ ತುಂಬ ಇಷ್ಟ. ಓಕೆ ನಾನು ಆ ಸಿನಿಮಾ ಮಾಡೋಕೆ ಹೊರಟ್ರೆ ನಂಗೆ ಬರೆಯೋಕ್ಕೆ ಬರಬೇಕಲ್ಲ ಫಸ್ಟು, ಅದು ಬರುತ್ತಾ ನನಗೆ ಅಂತ ಟ್ರೈ ಮಾಡೋಕ್ಕೋಸ್ಕರ ಬರೆದಿದ್ದು. ಒಂದು ಟ್ರೈ ಮಾಡಿ ನೋಡೋಣ ಅಂತ ಟ್ರೈ ಮಾಡಿದ್ದು ಕಾಲಾಯ ತಸ್ಮೈ ನಮಃ ಅಂತ.
ಒಂದು ಪ್ಲಾಟ್ ಇತ್ತು ನನ್ನ ಹತ್ರ. ಆ ಪ್ಲಾಟ್ನ ಇಟ್ಕೊಂಡು ಡೆವಲಪ್ ಮಾಡಿ ನಾವೆಲ್ ಬರೆದೆ. ಬಟ್ ಬರ್ದಾದ್ಮೇಲೆ ಅದು ರೀಡರ್ಸಿಗೆ ರೀಚ್ ಆಗಿ ಜಸ್ಟ್ 3-4 ಮಂತ್ಸಲ್ಲಿ ಎರಡನೇ ಮುದ್ರಣಕ್ಕೆ ಹೋಯ್ತು. ಅಲ್ಲಿ ರಿವ್ಯೂಸ್ ಏನು ಬಂತು ಅಂದರೆ, ಸಿನಿಮಾ ಮಾಡ್ಬೋದು, ಸಿನಿಮಾ ಆಗೋ ಥರ ಕತೆ ಇದು, ಸಿನಿಮಾ ಆದರೆ ಚೆನ್ನಾಗಿರುತ್ತೆ ಅನ್ನೋ ಥರ ಬರೋಕ್ಕೆ ಶುರುವಾಯಿತು. ಓಕೆ, ಅಲ್ಲಿ ನನಗೆ ಕಾನ್ಫಿಡೆನ್ಸ್ ಬೂಸ್ಟ್ ಆಯಿತು. ಓಕೆ, ಪತ್ತೆದಾರಿ ಕಾದಂಬರಿಗಳಿಗೆ ರೀಡರ್ಸ್ ಇದ್ದಾರೆ, ನಾವು ಅವ್ರನ್ನ ರೀಚ್ ಮಾಡಬೇಕು, ಮತ್ತು ತುಂಬ ಜನ ರೀಡರ್ಸ್ ಇದ್ದಾರೆ ಅನ್ನೋದೇ ಅಲ್ಲಿ ಗೊತ್ತಾಯಿತು. ಯಾಕೆಂದರೆ ಅಷ್ಟು 3-4 ಮಂತ್ಸಲ್ಲೇ ಅಷ್ಟು ರೀಚ್ ಆಯಿತು. ಅದು ನನಗೆ ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡಿದರೆ ಪತ್ತೆದಾರಿ ಥ್ರಿಲ್ಲರ್ಸಲ್ಲೇ ಕಂಟಿನ್ಯೂ ಮಾಡಬೇಕು ನಾವೆಲ್ಸ್. ಅಲ್ಲಿಂದ ನಾನು ಶುರು ಮಾಡಿದ್ದು. ಆ್ಯಕ್ಚುಲಿ ಏನಾಯಿತು ಅಂದರೆ, ಮಾರ್ಕೆಟ್ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ರೀಡರ್ಸ್ ಸಿಕ್ಕಿದ್ರು.
ಹಾಂ
ಫಸ್ಟ್ ಬುಕ್ಕು ಫುಲ್ಲು ಡಿಸಾಸ್ಟರ್ ಆದಾಗ ಈ ಎರಡನೇ ಬುಕ್ಕು ಓಕೆ, ಪತ್ತೆದಾರಿನ ಓದೋಕೆ ಇಷ್ಟು ಜನ ರೀಡರ್ಸ್ ಇದ್ದಾರೆ, ಆ 1000 ರೀಡರ್ಸ್ ಎಲ್ಲ ಈಗ ಡಿಮ್ಯಾಂಡ್ ಬೇಕು. ಅಂದರೆ ನಾನು ಒಂದು ನಾವೆಲ್ ಬರೆದು ಎಲ್ಲೋ ಒಂದು 2 ವರ್ಷ ಆದಮೇಲೆ ಎಲ್ಲ ಕಳೆದೋಗಿ ವಾಪಸ್ ಬಂದು ಮತ್ತೆ ಅವ್ರನ್ನ ರೀಚ್ ಮಾಡೋಕ್ಕಿಂತ ಕಂಟಿನ್ಯೂಸ್ ಫ್ಲೋಲ್ಲಿ ಇರೋಣ ಅಂತ ಅನಿಸ್ತು. ಮತ್ತೆ ಮೇಯ್ನ್ ಏನು ಅಂದರೆ, ಬುಕ್ ಓದಿ ಒಂದು ವೀಕಿಗೆ ನೆಕ್ಸ್ಟ್ ಬುಕ್ ಯಾವಾಗ, ನೆಕ್ಸ್ಟ್ ಬುಕ್ ಯಾವಾಗ ಅಂತ ಕೇಳೋಕೆ ಶುರು ಮಾಡ್ಕೊಂಡ್ಬಿಟ್ರು. ಓಕೆ, ಆಗ ನನಗೆ ಅನಿಸ್ತು, ಓಕೆ, ಅಂದರೆ ಇವರಿಗೆ ಕೊಡ್ತಾ ಹೋದರೆ ಓದ್ತಾ ಹೋಗ್ತಾರೆ ಅಂತ. ಸೊ ನಾನು ನನ್ನಲ್ಲಿ ನಾನು ಸಿನಿಮಾ ಮಾಡೋಕೆ ಹೊರಟ್ರೆ ಎಲ್ಲ ಬಜೆಟ್ ವೈಸು ಕತೆ ಇರಬೇಕು ಅನ್ನೋದು ನಂದು. ಈಗ ನಾನು ಒಂದೇ ಕತೆ ಇಟ್ಕೊಂಡು ತುಂಬ ಓಡಾಡೋಕ್ಕಿಂತ ಈಗ ಒಂದು ಮನೆ ಸಿಕ್ಕಿದ್ರು ಆ ಮನೆ ಒಳಗಡೆ ಒಂದು 3-4 ಕ್ಯಾರೆಕ್ಟರ್ಸ್ ಇಟ್ಕೊಂಡು ಒಂದು ಕತೆ ಇರಬೇಕು, ಯಾವುದಕ್ಕೂ ಒದ್ದಾಡೋ ಥರ ಇರಬಾರ್ದು ಅನ್ನೋ ಥರ ಮೈಂಡ್ ಸೆಟ್ ಇಟ್ಕೊಂಡು ಎಲ್ಲ ಥರ. ಈಗ ಒಂದು ಎಸ್ಟೇಟ್, ಈಗ ನಮ್ಮೂರಿಗೆ ಕೊನೆಗೆ ಏನೂ ಆಗಿಲ್ಲ ಅಂದ್ರೆ ನಮ್ಮೂರಿಗೆ ಹೋಗಿ ಶೂಟ್ ಮಾಡೋದಾದ್ರೂ ಒಂದು ಕತೆ ಇರಬೇಕಲ್ಲ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸ್ ಕತೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಬರಿತಾ ಹೋದೆ. ಮತ್ತು ರೀಡರ್ಸ್ ಇದ್ದಿದ್ದರಿಂದ ಮೋಟಿವೇಟ್ ಸಿಕ್ತು, ಓಕೆ ಬರಿತಾ ಹೋಗೋಣ, ಓದೋರು ಇದ್ದಾರೆ ಅನ್ನೋದೇ ಮೈನ್ ಮೋಟಿವೇಶನ್.
ಹಾಂ ಅಂದರೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಇದಾಯಿತು.
ಹಾಂ,
ಅಂದರೆ ಮುಂಚೆ ಅದಕ್ಕೆ ಡಿಮ್ಯಾಂಡ್ ಕಮ್ಮಿ ಇತ್ತು.
ಡಿಮ್ಯಾಂಡ್ ಕಮ್ಮಿ ಇತ್ತು. ಆ್ಯಕ್ಚುಲಿ ಕಮ್ಮಿ ಇತ್ತು ಅನ್ನೋಕ್ಕಿಂತ ಈ 1980ಸಲ್ಲಿ ಮತ್ತು 1990ಸಲ್ಲಿ ನಾವು ಬೇಜಾರು ನಮ್ಮಮ್ಮ ಎಲ್ಲ ಓದೋ ಟೈಮಲ್ಲಿ ಅವರೆಲ್ಲ ಕಾಲೇಜಲ್ಲಿ ಕಾಲೇಜ್ ಮುಂದೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟಿತ್ತಾರ, ಅಲ್ಲಿ ಬುಕ್ಸ್ ಇಡೋರಂತೆ, ಪಾಕೆಟ್ ಬುಕ್ಸ್.
ಅವಾಗ ಬೇಜಾನಿದ್ವು. ಹೌದು
ಬೆಳಿಗ್ಗೆ ಅವರು ಜೋಬೊಳಗೆ ಇಟ್ಕೊಂಡೋಗಿ ನಾವೆಲ್ ಓದಿ ಫ್ರೆಂಡಿಗೆ ಕೊಡೋವಷ್ಟು, ಎಲ್ಲೋ ಬ್ಯಾಗುಳಿಗೆ ಹಾಕೊಂಡು ಹೋಗ್ಬೇಕು ಅನ್ನೋ ಅಷ್ಟಿಲ್ಲ, ಪಾಕೆಟ್ ಪತ್ತೆದಾರಿ ಕಾದಂಬರಿಗಳಿದ್ವಂತೆ ಅಷ್ಟು. ನರಸಿಂಹಯ್ಯ ಅವರೆಲ್ಲ ತಿಂಗಳಿಗೆ 4 ಡೈಲಿ 4 ಕಾದಂಬರಿ, ಒಂದು ಅರ್ಧ ಒಂದು ಸೀನ್ ಬರೆಯೋದು, ಇನ್ನೊಂದು ಸೀನ್ ಬರೆಯೋದು, ಈ ಥರ ಬರೀತಿದ್ದರು ಅವರೆಲ್ಲ.
ಹೌದು
ಅಷ್ಟು ಪತ್ತೆದಾರಿ ಸಾಹಿತ್ಯ ಸಮ್ಮೇಳನ ನಡೆದಿದೆ ಆಗ ಒಂದು ಟೈಮಲ್ಲಿ, ಅಷ್ಟು ಫ್ಲೋ ಇದ್ದಿದ್ದು. ಬರ್ತಾ ಬರ್ತಾ ಈ 2000 ಎಲ್ಲ ಬಂದಾಗ ಅದ್ರದ್ದು ಫುಲ್ ಡ್ರಾಪ್ ಔಟ್ ಆಯ್ತು. ಮತ್ತೆ ಮೇಯ್ನ್ ಏನಂದ್ರೆ ಈಗ ಪ್ರೆಸೆಂಟ್ ಎಲ್ಲ ರೈಟರ್ಸ್ ಏನಿದ್ದಾರೆ, ಪತ್ತೆದಾರಿ ಕಾದಂಬರಿನ ಒಂದು ಏನೋ ಗಂಭೀರ ಸಾಹಿತ್ಯ ಅಲ್ಲ ಅದು, ಒಂದು ಕಮರ್ಷಿಯಲ್ ಸಿನಿಮಾಗಳನ್ನ ಈ ಆಟರು ಈಗ ಅವಾರ್ಡ್ ಇವ್ರು ಕೊಡೋರು ನೋಡ್ತಾರಲ್ಲ ಕಮರ್ಷಿಯಲ್ ಸಿನಿಮಾಗಳನ್ನ, ಆ ಥರ ಇದೊಂಥರ ಕಮರ್ಷಿಯಲ್ ಬುಕ್ಸ್ ಥರ ನೋಡ್ತಾರೆ ಅವರು.
ಹಾಂ ಅದೇ
ಏನೂ ತಗೊಳ್ಳೋದಿಲ್ಲ ಇದರಿಂದ, ಜಸ್ಟ್ ಓದ್ಬಿಟ್ಟು ಇಡೋವಂಥದ್ದು ಅಷ್ಟೇ ಆ ಟೈಮಿಂದು ಅನ್ನೋ ಥರ ಕನ್ಸಿಡರ್ ಮಾಡ್ತಾರೆ. ಅಲ್ಲಿಂದ ಡ್ರಾಪ್ಔಟ್ ಆಗಿದ್ದು. ಅದಾದಮೇಲೆ ನೀವು ಈಗ ಹುಡುಕಿದ್ರೂ ಸಿಗಲ್ಲ. ಈ 2000 ಮೇಲೆ ಒಂದೊಳ್ಳೆ ಥ್ರಿಲ್ಲರ್ ನಾವೆಲ್ ಓದೋಣ ಅಂದ್ರೆ ಸಿಗಲ್ಲ.
ಕಮ್ಮಿ ಕಮ್ಮಿ ಇತ್ತು.
ಕಮ್ಮಿ. ಓಕೆ, ಈಗ ಇದನ್ನ ಓದೋರಿದ್ದಾರೆ, ಅವ್ರಿಗೆ ಬುಕ್ಸ್ ಸಿಗ್ತಾ ಇಲ್ಲ, ಅವರೆಲ್ಲ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಇದು ಈಗ ನನಗೆ ಒಂದಿಷ್ಟು ಜನ ರೀಡರ್ಸ್ ಸಿಗ್ತಾ ಇದಾರಲ್ಲ, ಓಕೆ, ಅವ್ರನ್ನ ಮತ್ತೆ ವಾಪಸ್ ಗ್ರ್ಯಾಬ್ ಮಾಡೋಣ. ಯಾಕಂದ್ರೆ ಈಗ ಒಂದು ಕಾಲೇಜಲ್ಲಿ ಒಬ್ಬ ಸ್ಟೂಡೆಂಟ್ ತಗೊಂಡಿದ್ದಾನೆ ಅಂದ್ರೆ ಅವ್ನ ಕ್ಲಾಸ್ಗೆಲ್ಲ ಸರ್ಕ್ಯುಲೇಟ್ ಆಗಿದೆ ಬುಕ್ಕು.
ಅದೇ
ಅಂದ್ರೆ ಅಲ್ಲೇ ಒಂದಿಷ್ಟು ಒಂದು 10-15 ಜನ ರೀಡರ್ಸ್ ಉಟ್ಕೊಂಡ್ರು. ಮತ್ತು ಪತ್ತೇದಾರಿ ಕಾದಂಬರಿ ಮೈನ್ ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ಈಗ ಸಡನ್ ಆಗಿ ನೀವು ಯಾರೋ ಒಬ್ಬ ಹೊಸ ನಾನು ಬುಕ್ಸ್ ಓದ್ತೀನಿ ಶುರು ಮಾಡ್ತೀನಿ ಅನ್ನೋರಿಗೆ ಭೈರಪ್ಪನ ಕಾದಂಬರಿ ಅವ್ರನ್ನ ತಗೊಂಡೋಗಿ ಕೊಡೋಕ್ಕಾಗಲ್ಲ, ಕಠಿಣ ಅನ್ಸುತ್ತೆ.
ಅದು ಸ್ವಲ್ಪ ಕಠಿಣ ಅನಿಸುತ್ತೆ.
ಮತ್ತೆ ಅದನ್ನ ನೀವು ನಾನೇ ಯಾನಾ ಬುಕ್ ಫಸ್ಟ್ ಶುರು ಮಾಡಿದ್ದು ಯಾನಾ ಬುಕ್ ಓದೋಣ ಅಂತ, ಯಾಕಂದ್ರೆ ತುಂಬಾ ರೆಕಾರ್ಡ್ ಆಗಿತ್ತು ಅದು, ಎಷ್ಟು 3000 ಕಾಪೀಸ್ ಒನ್ ಡೇಲೇನ ಸೇಲ್ ಆಗಿತ್ತು. ನಾನು ತಗೊಂಡ್ಬಂದ್ಬಿಟ್ಟಿದ್ದೀನಿ ಸಪ್ನಾ ಬುಕ್ ಹೌಸಲ್ಲಿ. 3 ಟೈಮ್ಸ್ ಶುರು ಮಾಡಿದೆ, ಆಗಲಿಲ್ಲ, ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಓಕೆ, ಅಂದ್ರೆ ಬುಕ್ಸ್ ಓದೋದೇ ಕಷ್ಟನೇನೋ ಅನ್ನೋ ಥರ ಫೀಲ್ ಆಗೋಕ್ಕೆ ಶುರು ಆಯಿತು. ಆಮೇಲೆ ನನಗೆ ಸಿಕ್ಕಿದ್ದು ಕರ್ವಾಲು ತೇಜಸ್ವಿ ಅವ್ರದ್ದು, ಅದನ್ನ ಒಂದೇ ಸ್ಟ್ರೆಚಲ್ಲಿ ಓದ್ ಮುಗಿಸಾಯ್ತು. ಅಂದ್ರೆ ಫಸ್ಟು ಸಾಹಿತ್ಯ ಲೋಕಕ್ಕೆ ಯಾರು ಓದುಗ ಎಂಟರ್ ಆಗ್ಬೇಕು ಅಂದ್ರೆ ಅವನಿಗೆ ಈ ತರ ಬುಕ್ಸ್ಗಳು, ಪತ್ತೇದಾರಿ ಕಾದಂಬರಿಗಳೇನಿದೆ ಅದು ಎಂಟ್ರೆನ್ಸ್ ಇದ್ದಂಗೆ. ಅದಾದ್ಮೇಲೆ ಕಾರಂತರು ಇದ್ದಾರೆ, ಭೈರಪ್ಪರು ಇದ್ದಾರೆ, ದೊಡ್ಡ ದೊಡ್ಡ ರೈಟರ್ಸ್ ಎಲ್ಲ ಆಮೇಲೆ ಇದ್ದಾರೆ. ಬಟ್ ಅದಕ್ಕೆ ಎಂಟರ್ ಆಗೋಕ್ಕಿಂತ ಮುಂಚೆ ಒಂದು ಸಿಂಪಲ್ ಆಗಿ ಒಂದು ಸರಳವಾಗಿ ಓಕೆ ನಾನು ಓದ್ಬೋದು, ಅಡಿಕ್ಷನ್ ಶುರು ಮಾಡಿಸ್ಬೇಕಲ್ಲ, ಅದಕ್ಕೆ ಪತ್ತೇದಾರಿ ಕಾದಂಬರಿಗಳು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವ ಯಂಗ್ಸ್ಟರ್ಸಿಗೆಲ್ಲ ಮೇನ್ ಶುರು ಮಾಡೋಕ್ಕೆ ಪತ್ತೇದಾರಿ ಕಾದಂಬರಿ is better.
ಅಷ್ಟು ನಾವೆಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ ಎಲ್ಲ ನಾವೆಲ್ಗಳು ಒಂದು ಸಿಂಗಲ್ ಸಿಟ್ಟಿಂಗಲ್ಲಿ ಓದಿ ಮುಗಿಸ್ಬೋದು.
ಹಾಂ,
100 ಕಮ್ಮಿ ಅಂದರೂ ನಿಯರ್ಲಿ ಒಂದು 100 to 150 ಒಳಗೆ ಇರ್ತವೆ.
ಹೌದು
ಅಂದರೆ ಹೆಂಗೆ ಅಂದರೆ ಒಂದು ಸಿನಿಮಾನ ಒಂದು ಫಾಸ್ಟ್ ಕಟ್ಟಿಲ್ಲ, ಒಂದು ಕರೆಕ್ಟ್ ಲೆವೆಲಲ್ಲಿ ಎಡಿಟ್ ಮಾಡಿಟ್ರೆ ಹೆಂಗಿರುತ್ತೋ ಆ ಥರ ಇರುತ್ತೆ.
ಹೌದು.
ಅದಕ್ಕೇನಾದರೂ ಪ್ರೀ ಪ್ಲಾನ್ ಆಗಿ ಮಾಡ್ತಾರೆ,
ಅದು ಆ್ಯಕ್ಚುಲಿ ಪ್ರೀ ಪ್ಲ್ಯಾಂಡ್ ಅನ್ನೋದಕ್ಕಿಂತ ಮುಂಚೆ ನಾನು ಸ್ಟಾರ್ಟಿಂಗ್ ಬರೆಯೋಕೆ ಹೊರಟಾಗ ಸಿನಿಮಾನೇ ಮೈಂಡಲ್ಲಿ ಇದರಿಂದ ಸಿನಿಮಾ ಸ್ಕ್ರೀನ್ ಪ್ಲೇ ಥರನೇ ಬರೆಯೋಕೆ ಒಂದು ಸೀನು, ನೆಕ್ಸ್ಟ್ ಇನ್ನೊಂದು ಸೀನು, ಈ ಥರ ಇಂಟರ್ ಕಟ್, ಈ ಥರ ಫ್ಲೋಲೇ ಇದೆ ನಾನು ಫಸ್ಟ್ ಒಂದು 6-7 ನಾವೆಲ್ಸ್ ತನಕ. ಬಟ್ ಈಗ ನನಗೆ ಸ್ವಲ್ಪ ರೈಟಿಂಗ್ ಐಡಿಯಾ ಬಂದಿರೋದ್ರಿಂದ ಅಷ್ಟು ನಾವೆಲ್ಸಿಂದ ಈಗ ನಾನು ಡೀಟೇಲಾಗಿ ಬರೆಯೋಕೆ ಶುರು ಮಾಡ್ತೀನಿ. ಈಗ ನಂದು ನಾವೆಲ್ಸ್ ಎಲ್ಲ 200 210 ಪೇಜಸ್ಸು ಇಲ್ಲಿಗೆ ಬಂದು ಮುಟ್ಟಿದೆ. ಅಂದರೆ ಈಗ ನನಗೆ ಆ ಸಿನಿಮಾನ ಸ್ವಲ್ಪ ಸೈಡಿಗೆ ಇಟ್ಟು ಕಾದಂಬರಿ ಒಳಗೆ ಒಂದು ಎನ್ವೈರನ್ಮೆಂಟ್ ಕಟ್ಕೊಡ್ಬೇಕಲ್ಲ, ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಅವ್ರಿಗೆ ಕನೆಕ್ಟ್ ಆಗುತ್ತೆ. ತೀರಾ ಫಾಸ್ಟ್ ಫಾಸ್ಟಾಗಿ ಹೋಗೋಕ್ಕಿಂತ ಕನೆಕ್ಟ್ ಆಗುತ್ತೆ, ಈಸಿಯಾಗಿ ಆ ವರ್ಲ್ಡ್ಗೆ ಎಂಟರ್ ಆಗ್ಬೋದು ಅಂತ ನನಗೆ. ಮತ್ತೆ ನೀವು ಹೇಳ್ದಂಗೆ ಓಕೆ, ಎಲ್ಲ 3-4 ಅವರ್ಸಲ್ಲೇ ಈಗ ಯಾರೇ ಬುಕ್ ತಗೊಂಡ್ರು ನಂದು ಆಲ್ಮೋಸ್ಟು ಬುಕ್ ರೀಚ್ ಆಗಿ ಒಂದು 3-4 ಅವರ್ಸಲ್ಲಿ ಓದ್ ಮುಗಿಸಿರ್ತಾರೆ. ಕೆಲವರಂತೂ 2 ಅವರ್ಸ್ 3 ಅವರ್ಸಲ್ಲೇ ಮುಗಿಸ್ಬಿಟ್ಟಿರ್ತಾರೆ. ಮೇ ಬಿ ತುಂಬ ಸಿಂಪಲ್ ಆಗಿರೋದ್ರಿಂದ ಮತ್ತು ಪ್ರತಿ ಅಧ್ಯಾಯದ ಎಂಡಲ್ಲಿ ನಾನೊಂದು ಟ್ವಿಸ್ಟ್ ಪ್ಲಾನ್ ಮಾಡ್ತೀನಿ. ಅದು ಇಲ್ಲಾಂದ್ರೆ ನಾನು ಅದು ಬರೆಯೋಕ್ಕೆ ಹೋಗಲ್ಲ. ಆ ಸೀನ್ ನಾನು ಬರೀತಿ ಹೊರಟಿದ್ದೀನಿ ಅಂದರೆ ಅದ್ರ ಎಂಡಲ್ಲಿ ಒಂದು ಟ್ವಿಸ್ಟ್ ಇರಲೇಬೇಕು. ಆ ಟ್ವಿಸ್ಟ್ ಇತ್ತು ಅಂದರೆ ನನಗೆ ನೆಕ್ಸ್ಟ್ ಬರೋಕ್ಕೆ ಮೋಟಿವೇಶನ್. ಅದರಿಂದ ಈಗ ನೀವು ಒಂದು ನಾವು ಅಧ್ಯಾಯ ಓದಿರ್ತೀರಾ, ಓ ಟ್ವಿಸ್ಟ್ ಬಂತು, ನೀವು ಎತ್ತಿ ಬುಕ್ನ ಸೈಡಿಗೆ ಇಡೋಕ್ಕಾಗಲ್ಲ, ನಾಳೆ ಓದ್ಕೊಂಬಿಡೋಣ ಅಂತ ತಲೆಯಲ್ಲಿ ಓಕೆ ನೆಕ್ಸ್ಟ್ ಏನು ಅಂತ ಅನ್ನೋದಕ್ಕೆ ಅವ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು.
ತಲೆಯಲ್ಲಿ ಕೊರುತ್ತೆ.
ಮೋಸ್ಟ್ಲಿ ಇದು ಅವನು ಒಂದು 2-3 ಅವರ್ಸಲ್ಲಿ ಮುಗ್ಸೋಕ್ಕೆ ಪಾಸಿಬಲ್ ಅನ್ಸುತ್ತೆ. ಇಲ್ಲ ಇಲ್ಲ ನಾಳೆ ಓದಿದ್ರು ತೊಂದರೆ ಏನಿಲ್ಲ, ಓದ್ಬೋದು, ಇನ್ನೊಂದು ವಾರ ಬಿಟ್ಟು ಓದಿದ್ರು ತೊಂದರೆ ಇಲ್ಲ ಅನ್ನೋ ಥರ ಬುಕ್ಸ್ಗಳು ಇದಾವೆ. ಇಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ವಾರ ಓದೋಣ ಅಂತ. ಇದು ಒಂದು ವಾರ ವೆಯ್ಟ್ ಮಾಡೋಕ್ಕೆ ಬಿಡಲ್ಲ, ಯಾಕೆಂದ್ರೆ ಆ ಟ್ವಿಸ್ಟಿಗೆ ನೆಕ್ಸ್ಟಿಗೆ ಕಂಟಿನ್ಯೂ ತಗೊಳ್ಳೇಬೇಕು ಅನ್ನೋ ಥರ ಇರುತ್ತೆ. ಇದು ನನ್ನ ಪ್ಲ್ಯಾನ್ ಇದು.
ಅದೇ ಅದೇ ಪತ್ತೆದಾರಿ ಕಾದಂಬರಿದು ಅದೇ ಇದು.
ಹಾಂ, ಮೇಯ್ನ್.
ಡ್ರಾಮಾ ಆದರೆ ಕಥಾ ಸಂಕಲನ ಡ್ರಾಮಾ ಆದರೆ ನೀನು ಇವತ್ತೆಲ್ಲ ನಾಳೆ ಓದ್ಬೋದು.
ಹಾಂ ಹಾಂ, ಒಂದು ಕತೆ ಓದ್ತೀನಿ, ನಾಳೆ ಇನ್ನೊಂದು ಕತೆ ಓದ್ತೀನಿ ಅನ್ನೋ ಥರ ಎತ್ತಿಡ್ಬೋದು.
ನಾನು ಬೇಜಾನ್ ಬುಕ್ಗಳು ಇವತ್ತೆಲ್ಲ ಇವತ್ತೆಲ್ಲ ಅಂತಿಟ್ಟು ಒಂದಷ್ಟು ಹಂಗೆ ಬಿದ್ದಿದ್ದಾವೆ.
ಒಂದು ವರ್ಷ ತಗೊಂಡಿದ್ದು ಇದೆ,
ಅದೇ ಬಟ್ ನಿಮ್ದ್ರಲ್ಲಿ ಏನಾದ್ರು ಖುಷಿ ಅಂದರೆ ಅದೇ ಒಂದು 2-3 ಅವರ್ಸಲ್ಲಿ ಆರಾಮಾಗಿ ಒಂದು ಸಿಂಗಲ್ ಸಿಟ್ಟಿಂಗಲ್ಲಿ ಮುಗಿಸ್ಬಿಡ್ಬೋದು.
ಮುಗಿಸ್ಬೋದು. ಹೌದು
ದಿ ವಿಲನ್ ಅಂತ ಒಂದು ಸಿನಿಮಾ ಬಂತು, ನಮ್ಮ Prems ಅವರು ನಮಗೆಲ್ಲ ಫೇವ್ರೇಟ್ ಅವರು ಇವತ್ತಿಗೂ.
ಹೌದಾ? ಹ್ಞೂ
ಬಟ್ the ವಿಲನ್ ನಮಗೆ ಅವರ ಸಿನಿಮಾ ನೋಡಿ ನಮಗೆಲ್ಲ ಅವರೇ ವಿಲನ್ ಅನಿಸಿದ್ರು.
ಹ್ಞೂ
ಬಟ್ ಆ Prems ಅವರು ನಿಮಗೆ ಒಂದು ಟರ್ನಿಂಗ್ ಪಾಯಿಂಟ್, ಹೀರೋ ಥರ ಆಗ್ಬಿಟ್ರು. ಅದ್ರ ಬಗ್ಗೆ ಒಂಚೂರು.
ಹೌದು. ಹ್ಞೂ ನಾನು ಅಪ್ ಟು 2018 ಇಂಜಿನಿಯರಿಂಗ್ ನಾನು ಒಂದು ಬ್ಯಾಂಗ್ಳೂರ್ ಡೇಸ್ ಬಂದಾಗಿಂದ ನಾನು ಮಲಯಾಳಂ ಸಿನಿಮಾ ನೋಡೋಕೆ ಶುರು ಮಾಡ್ಕೊಂಡೆ. ಎಲ್ಲ ಮಲಯಾಳಂ ಯಾವ್ಯಾವ ಹಳೆ ಸಿನಿಮಾಗಳಿದೆ, ಏನೇನು ಟೈಮ್ ಹೋಯ್ತೀನಿ ಅವೆಲ್ಲ ನೋಡೋಕೆ ಶುರು ಮಾಡಿದೆ. ಬಟ್ ಎಲ್ಲ ಸಿನಿಮಾ ನೋಡ್ತಾ ನೋಡ್ತಾ ನನಗೆ ಏನು ಅನ್ಸೋದು, ಇಡೀ ಅಷ್ಟು ಸಿನಿಮಾ ಚೆನ್ನಾಗಿದ್ರು, ಕ್ಲಾಸಿಕ್ ಇದ್ರು, ಎಂಡಲ್ಲಿ ಡೈರೆಕ್ಟರ್ ನೇಮ್ ಹಂಗೆ ಬಂದು ಹೋಗ್ಬಿಡ್ತಿತ್ತು. Directed and directed by close. ನನಗೇನು ಅನಿಸ್ತಿತ್ತು ಅಂದ್ರೆ, ಓಕೆ ಡೈರೆಕ್ಟರ್ ಇಷ್ಟೆಲ್ಲ ಕೆಲಸ ಮಾಡಿರ್ತಾನೆ, ಇವರಷ್ಟೇ ನಮ್ಮ ಮನಸ್ಸಲ್ಲಿ ಉಳ್ಕೊಂತಾರೆ, ಈ ಹೆಸರನ್ನ ನಾವು ಓದೋದು ಇಲ್ವಲ್ಲ ಕರೆಕ್ಟಾಗಿ ಅನ್ನೋದು ಒಂದಿತ್ತು. ಅಂದ್ರೆ ಅವ್ನು ಕಳೆದೋಗ್ತಾನೆ, ಉಳಿಯಲ್ಲ, ಕಳೆದೋಗ್ತಾನೆ ಅನ್ನೋದು ಒಂದಿತ್ತು. ಬಟ್ 2018 ನಾನು ಒಂದು ಸ್ಟಾರ್ಟಪ್ ಶುರು ಮಾಡಿದ್ದೆ. 3 lakhs invest ಮಾಡಿ ಒಂದು ಕಂಪ್ನಿ ಶುರು ಮಾಡಿದ್ದೆ. ಕಂಪ್ನಿ ಶುರು ಮಾಡಿ 2 days ಆಗಿತ್ತಷ್ಟೇ, ಅಕ್ಟೋಬರ್ 16 ಏನೋ, ಅಕ್ಟೋಬರ್ 18 the villain release. ಮಧ್ಯಾಹ್ನ ಸಿನಿಮಾ ನೋಡೋಕೆ ಹೋಗಿದ್ದೀನಿ. ಇಡೀ ಸಿನಿಮಾ ಅಶೋಕ ಥಿಯೇಟರ್ ಚಿಕ್ಕಬಾಣವರ, ಇಡೀ ಸಿನಿಮಾ ಎನ್ವೈರನ್ಮೆಂಟ್ ಥಿಯೇಟರ್ ಹೊರಗಡೆ ಹೆಂಗಿದೆ ಅಂದ್ರೆ ಎಲ್ಲ ಪ್ರೇಮ್ ಬಗ್ಗೆನೇ ಮಾತಾಡ್ತಿದ್ದಾರೆ. ನನ್ನ ಫ್ರೆಂಡ್ಸಿಂದ ಹಿಡಿದು ಸುತ್ತಮುತ್ತ ಟಿಕೆಟ್ ತಗೊಳಕ್ ನಿಂತಿದ್ದ ಲೈನಲ್ಲಿ ಅಲ್ಲೂ ಪ್ರೇಮ್ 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 Prems Prems ಅಂತಿದ್ದಾರೆ. ನನಗಿದು ಏನಪ್ಪ ಇದು, ಡೈರೆಕ್ಟರ್ ಅಂದ್ರೆ ಜನ ಮಾತಾಡಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿದ್ರೆ ಎಲ್ಲ ಸುದೀಪ್ ಅವರು ಶಿವಣ್ಣ ಬಗ್ಗೆ ಮಾತಾಡ್ತಾ ಇಲ್ಲ, ಪ್ರೇಮ್ದ ಎಕ್ಸ್ಕ್ಯೂಸ್ ಮೀ ಈ ಕರಿಯ ಈ ಸಿನಿಮಾಗಳು ಮಾತಾಡ್ತಾ ಇದ್ದಾರೆ. ಇದೇನಪ್ಪ ಇದು ಅಂದ್ರೆ ಡೈರೆಕ್ಟರ್ಗೆ ಇಷ್ಟೊಂದು ಕ್ರೇಜ್ ಇದೆಯಾ, ಡೈರೆಕ್ಟರ್ಗೆ ಇಷ್ಟೊಂದು ವ್ಯಾಲ್ಯೂ ಇದೆಯಾ ಅಂತ ಗೊತ್ತಾಗಿದ್ದೆ ಅಲ್ಲಿಂದ. ಓಕೆ, ಅಲ್ಲಿಂದ ಥಿಯೇಟ್ರಿಂದ ಆಚೆ ಬರ್ತಾ ಓಕೆ ನಾನು ಡೈರೆಕ್ಟರ್ ಆಗಬೇಕು. ಅದಕ್ಕೆ ಮುಂಚೆ ನಾನು 4 ತಿಂಗಳು ವರ್ಕ್ ಮಾಡಿದ್ದೆ ರೈಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಿನಿಮಾ. ಅವ್ರು ಕರೆದಿದ್ರು ಬನ್ನಿ ಡೈರೆಕ್ಷನ್ ವರ್ಕ್ ಮಾಡಿ ಅಂತ. ನಾನು ಬರಲ್ಲ, ನಂಗೆ ಡೈರೆಕ್ಟರ್ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಬಂದ್ಮೇಲೆ ಅನ್ನಿಸ್ತು ಓಕೆ ಇದು ಅಷ್ಟು ಅಂಥ ಸಾಮಾನ್ಯ ಪ್ಲೇಸ್ ಇದಲ್ಲ, ಓಕೆ ಇದರಲ್ಲೇನೋ ಪವರ್ ಇದೆ ಅನ್ನೋ ಥರ. ಓಕೆ ಇದರಿಂದ ಒಂದು ಏನೋ ರೆಕಗ್ನಿಷನ್ ಇದೆ, ಇದರ ಏನೋ ಒಂದು ಇದೆ ಅಂತ ಅನ್ಸಿದ ಮೇಲೆ ಓಕೆ ನಾನು ಕಂಪ್ನಿ ಕ್ಲೋಸ್ ಮಾಡಿ 2 ಡೇಸಿಗೆ 3 lakhs invest ಮಾಡಿದ ಕಂಪ್ನಿನ ಕ್ಲೋಸ್ ಮಾಡಿ ನಾನು ಡೈರೆಕ್ಷನ್ ಸಿನಿಮಾ ಬರಬೇಕು ಅಂತ ಅಲ್ಲಿ ಮನೆಗೆ ಹೇಳಿ ಇಲ್ಲಿಗೆ ಬಂದಿದ್ದು.
ಹೌದಾ? ನಮ್ಮ Prems ಅವ್ರದ್ದು ಇದೇನಂದರೆ, ಒಂದು ಹಳ್ಳಿ ಪುಟ್ಟ ಹಳ್ಳಿಗೆ ಹೋಗಿ ಯಾರಾದರೂ ವಯಸ್ಸಾಗಿರೋರು ಕೇಳಿದ್ರು, ನೀವು ಒಬ್ಬ ಹೀರೋ ಹೀರೋಯಿನ್ ಹೆಸರು, ದೊಡ್ಡ ಸ್ಟಾರ್ ಹೆಸರು ಅವ್ರು ಹೇಳಿದ್ರು ಅವ್ರಿಗೆ ಗೊತ್ತಾಗತ್ತಿಲ್ವಾ?
ಗೊತ್ತಾಗುತ್ತೆ. ಹೌದು.
Prems ಅಂದ್ರೆ ಸಾಕು, ಬತ್ತಿನಾಯ್ ಬತ್ತಿನಾಯ್ ನಮ್ಮ ಸಿನಿಮಾ ಅಂತಾರೆ.
ಹ್ಞೂ
ನಾನು ನೋಡ್ದಂಗೆ ನಮ್ಮೂರ ಕಡೆ ಜೋಗಿ ಆ ಟೈಮಲ್ಲಿ full CD VCD tape record ಕುರಿ ಕಾಯೋನು ಎಲ್ಲರೂ ಹಾಕೊಂಡು ಅಡ್ಡಾಡ್ತಿದ್ರು.
ಹ್ಞೂ ಹೌದು.
ಅವಾಗ ಟಿಕೆಟ್ ಸಿಗಲಿಲ್ಲ ಅಂತ ನೈಟ್ ಹೊತ್ತೋಗಿ ಇದು ಸಂತೆ ಮಾರ್ಕೆಟ್ ಇರುತ್ತಲ್ಲ, ಅದ್ರ ಮೇಲೆ ಮಲ್ಕೊಂಡು ಸಿನಿಮಾ ಟಿಕೆಟ್ ತಗೊಂಡು ನೋಡಿದವ್ರು ಇದ್ದಾರೆ.
ಹೌದು.
ಅಂತ Prems ಅವ್ರು ನಿಮ್ಮ ಲೈಫ್ ಚೇಂಜ್ ಮಾಡಿಬಿಟ್ರು.
ಹಾಂ.
ಅಂದರೆ ಇವಾಗ ಒಂದಷ್ಟು ಹೊಸಬ್ರು ಬರ್ತಾರೆ, ಅವ್ರಿಗೂ ರೈಟಿಂಗ್ ಇಂಟ್ರೆಸ್ಟ್ ಇರುತ್ತೆ, ಆ ಹುಚ್ಚು ಫ್ಯಾಷನ್ ಇರುತ್ತೆ, ಬಟ್ ಬರ್ತಾರೆ, ಸರ್ವೈವ್ ಯಾವ ಥರ?
ಇಲ್ಲಿ ಫಸ್ಟು ನನಗೂ ಅದಷ್ಟು ಐಡಿಯಾ ಇರಲಿಲ್ಲ. ಓಕೆ, ಇಲ್ಲಿ ರೈಟರ್ಸ್ಗೆ ಒಳ್ಳೆ ಪೇಮೆಂಟ್ ಇರುತ್ತೆ, ಇಲ್ಲಿ ಬಂದು ರೈಟಿಂಗ್ನೇ ನಾನು ಈ ರವೀಂದರ್ ಸಿಂಗ್, ಚೇತನ್ ಭಗತ್ ಇವ್ರನ್ನೆಲ್ಲ ಓದ್ಕೊಂಡ್ ಬಂದಿರೋದ್ರಿಂದ ಅವ್ರಿಗೆಲ್ಲ ಏನಂದ್ರೆ ಒಂದು 5 years agreement ಮಾಡ್ಕೊಂಡ್ಬಿಡ್ತಾರೆ ಪಬ್ಲಿಷಿಂಗ್ ಹೌಸ್ ಅವರು. ಅವ್ರದ್ದು ಏನು ಕೆಲಸ ಅಂದರೆ ಅವ್ರು ಒಂದು 5 ವರ್ಷದಲ್ಲಿ ಒಂದು 5 ನಾವೆಲ್ಸ್ ಕೊಡಬೇಕು, ಅದೇ ಅವ್ರ ಟಾರ್ಗೆಟ್. ಅವ್ರು ಯಾವುದೋ ಒಂದು ಫ್ಲ್ಯಾಟಲ್ಲಿ ಆ ಅಮೌಂಟ್ ಇಟ್ಕೊಂಡು ಆರಾಮಾಗಿ ಪೀಸಾಗಿ ಬರೆದು ಈ ಥರ ಸರ್ವೆ ಆಗ್ತಿರ್ತಾರೆ, ಅವ್ರದ್ದೇನು ತೊಂದರೆ ಇಲ್ಲ. ಅದನ್ನ ಅದೇ ಥರ ಕನ್ನಡದಲ್ಲಿ ಇದೆ ಅಂತ ಅನ್ಕೊಂಡಿದ್ದೆ ನಾನು. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಇಲ್ಲ ಇಲ್ಲಿ ರೂಮ್ ರೆಂಟ್ ಕಟ್ಟಕ್ಕೂ ಕಷ್ಟ ಇದೆ ಇಲ್ಲಿ, ಅದನ್ನ ನಂಬ್ಕೊಂಬಂದ್ರೆ ಅಂತ. ನಾನು ಒಂದು 4 months work ಮಾಡಿದ್ದೆ ಕಂಟಿನ್ಯೂಸ್, ಬೆಳಿಗ್ಗೆ 10 to 7 o'clock continuous ಬರ್ದಿರೋದು. ಆಲ್ಮೋಸ್ಟ್ ಒಂದು 700 pages ಬರೆದ್ಬಿಟ್ಟಿದ್ದೆ. ಆ ಸ್ಕ್ರಿಪ್ಟ್ ಬರ್ದಾದ್ಮೇಲೆ ಅವರು ಅವತ್ತು ನೈಟ್ ಲಾಸ್ಟ್, ಕೌಶಿಕ್ ನಿಮ್ಮ ಅಕೌಂಟ್ ನಂಬರ್ ಕೊಡಿ ಅಂತ ಅಕೌಂಟ್ ನಂಬರ್ ಕಳಿಸ್ಕೊಂಡು ನಿಮ್ಮ ಅಮೌಂಟ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಅದಾದ್ಮೇಲೆ phone switch off, contact ಸಿಗ್ತಾ ಇಲ್ಲ, ಏನೂ ಇಲ್ಲ. ಓಕೆ, ನಾನು ಅದನ್ನ ಮೇಯ್ನಾಗಿ ತಗೊಂಡಿದ್ದಿಲ್ಲ ಅಂದ್ರೆ ನಾನು ಸುಮ್ಮನಾದೆ. ಬಟ್ ಅದಕ್ಕೆ ಅಂತ ಬಂದಿದ್ರೆ ನಾನು ವಾಪಸ್ ಹೋಗಿ ತಗೊಂತಿದ್ನೇನೋ ಗೊತ್ತಿಲ್ಲ. ಓಕೆ, ಇದು ಮೈನಾಗಿ ಕನ್ಸಿಡರ್ ಮಾಡಿತ್ತಿಲ್ವಲ್ಲ, ಓಕೆ ಒಂದು 4 ತಿಂಗಳು ಕೆಲಸ ಮಾಡ್ದಂಗೆ ಆಯ್ತು ಅಂತ ಸುಮ್ಮನಾಗಿದೆ. ಮತ್ತು ಅದೇ ಡೈರೆಕ್ಟರ್ ಒಂದು ವರ್ಷ ಆದಮೇಲೆ ಮತ್ತೆ ಬನ್ನಿ, ಬರೆಯಕ್ಕೆ ಬನ್ನಿ, ಹಳೇದು ಸೇರಿಸ್ಕೊಡ್ತೀನಿ ಅಂತ ಕರೆದ್ರು. ಒಂದು ತೆಲುಗು ರಿಮೇಕ್ ಯಾವುದು ವರ್ಷನ್ ಬರೆಯೋಕ್ಕೆ, ಅದನ್ನೂ ಕೂತ್ಕೊಂಡು ಮತ್ತೊಂದು ವರ್ಕ್ ಮಾಡಿದ್ವಿ, ಅದಕ್ಕೂ ಪೇಮೆಂಟ್ ಕೊಡಲಿಲ್ಲ. ಓಕೆ, ಇದು ಅನ್ಕೊಂಡಂಗೆ ಇಲ್ಲ ಇದು ಅಂತ ಅಲ್ಲಿ ಗೊತ್ತಾಗಕ್ಕೆ ಶುರು ಆಯಿತು. ಮತ್ತು ಇಲ್ಲಿ ಈಗ ರಕ್ಷಿತ್ ಶೆಟ್ಟಿ ಅವರೆಲ್ಲ ಹೇಳೋದ್ ಪ್ರಕಾರ ನೀವು ಸ್ಕ್ರಿಪ್ಟಲ್ಲಿ ಒಂದಿಷ್ಟು ಪರ್ಸೆಂಟೇಜ್ ಆಫ್ ಅಮೌಂಟ್ ಏನು ಬಜೆಟ್ ಇದೆ ಅದನ್ನ ರೈಟರ್ಸಿಗೆ ನೀವು ಎತ್ತಿಡಬೇಕು ಅಂತ ಯಾಕೆ ಹೇಳ್ತಾರೆ ಅಂದರೆ, ಅವ್ರಿಗೆ ಇಡೀ ಸಿನಿಮಾ ನಿಂತಿರೋದೇ ರೈಟಿಂಗ್ ಮೇಲೆ.
ರೈಟರ್ಸ್ ಮೇಲೆ.
ಅದು ಗೊತ್ತಿರೋ ಡೈರೆಕ್ಟರ್ಸ್ ಆದರೆ ರೈಟರ್ಸಿಗೆ ದುಡ್ಡು ಕೊಡೋಕೆ ಇನ್ನು ಮುಂದೆ ನೋಡಲ್ಲ, ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಟ್ಟು ಒಂದು ಬೌಂಡ್ ಸ್ಕ್ರಿಪ್ಟ್ ಆದಮೇಲೆ ಮುಂದೆ ಯೋಚನೆ ಮಾಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ. ಓಕೆ, ಮೊನ್ನೆ ಯಾರೋ ನಂದು ಒಂದು ನಾವೆಲ್ ತಗೊಂಡಿದ್ರು, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿನ್ನ ನಾವೆಲ್ ಯಾವುದು ಇದುವರೆಗೂ ಸಿನಿಮಾ ಆಗಿಲ್ಲ, ನಾನು ನಿನಗೆ ಚಾನ್ಸ್ ಕೊಡ್ತಾ ಇದ್ದೀನಿ, ನನ್ನಿಂದ ನಿನ್ನ ಹೆಸರು ಎಲ್ರಿಗೂ ಗೊತ್ತಾಗುತ್ತೆ, ಖುಷಿ ಪಡೋ, ನಿನ್ನ ನಾವೆಲ್ ಸಿನಿಮಾ ಆಗ್ತಾ ಇದೆ ಅಂತ. ರಾಯಲ್ಟಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ರಾಯಲ್ಟಿನೂ ಅಲ್ಲ, ಅದ್ರ ಆ ನಾವೆಲ್ ಜೊತೆಗೆ ನಾನು 3 ತಿಂಗಳು ಕೂತು ಸ್ಕ್ರಿಪ್ಟ್ ಮಾಡ್ಬೇಕಂತೆ ಅವ್ರಿಗೆ.
ಹಾಂ, ಓಕೆ.
ನಾನು ಅದ್ಯಾವುದೋ ರೂಮ್, ಯಾವ್ದೋ ರೂಮ್ ಕೊಡ್ತೀವಿ ಅಂತ, ಬಟ್ ನಮ್ದು ರೂಮ್ ರೆಂಟ್ ಸರ್ವೈವಲ್ ಇರುತ್ತಲ್ಲ, ಅದನ್ನ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ಬಟ್ ಅವ್ರು ಮಾತಾಡೋದೆಲ್ಲ ಸಿನಿಮಾಗಳು ಯಾವ್ದಂದ್ರೆ ಮಲಯಾಳಂ ಸಿನಿಮಾಗಳು. ಅಲ್ಲಿ ಆ ಸಿನಿಮಾ ಹಂಗಾಗಿದೆ, ಅಲ್ಲಿ ಸಿನಿಮಾ ಆಗಿದೆ, ಅಲ್ಲಿ ಹಂಗಾಗಿದೆ ಅಂದ್ರೆ ನೀವು ಮಲಯಾಳಂ ಸಿನಿಮಾಗಳು ನೋಡ್ತಾ ಹೋಗಿ, ಅಲ್ಲೆಲ್ಲ ಕ್ರೆಡಿಟ್ಸ್ ಅಲ್ಲಿ ಒಂದು ಸಪ್ರೇಟ್ ಕಾಲಮ್ ಇರುತ್ತೆ, ರೈಟರ್ಸ್ ಕೆಳಗಡೆ ಒಂದಿಬ್ರು ರೈಟರ್ಸ್ ಹೆಸರಿರುತ್ತೆ. ಹಂಗಿರೋದಕ್ಕೆ ಅಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇರೋದು. ನೀವಿಲ್ಲಿ ಕ್ರೆಡಿಟ್ಸು ಇಲ್ಲ, ದುಡ್ಡು ಇಲ್ಲ, ನಿಮಗೆ ರೈಟಿಂಗ್ ಸ್ಕ್ರಿಪ್ಟ್ ರೆಡಿ ಆಗ್ಬಿಡ್ಬೇಕು, ಒಂದ್ ವಾರದ ಸ್ಕ್ರಿಪ್ಟ್ ಮಾಡೋಣ, ಒಂದ್ ತಿಂಗಳ ಸ್ಕ್ರಿಪ್ಟ್ ಮಾಡೋಣ, ಅದಂಗೆ ಆಗಲ್ಲ. ಅದು ಆ ರೈಟರ್ಸ್ ಮೈಂಡ್ ಸೆಟ್ಗಳು ಸೇರ್ಕೊಂಡು ಬರೀಬೇಕಾಗಿರೋದು. ಅದು ನೀವು ಪೇ ಮಾಡಿದಷ್ಟು, ಅಂದ್ರೆ ತೀರಾ ದೊಡ್ಡ ಅಮೌಂಟ್ ಪೇ ಮಾಡಿ ಅಂತಲ್ಲ, ಒಂದು ಸರ್ವೈವಲ್ಗೆ ಒಂದು ಓಡಾಡಕ್ಕೆ ನಾವು ಒಂದ್ ಯಾರು ತಿನ್ಬೇಕು ಅಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡಬೇಕಾಗುತ್ತೆ. ಇವ್ರು ಇದೇ ಇದ್ರೆ ಇಲ್ಲಿ ನಮಗೇನಾದ್ರೆ ಇಲ್ಲಿ ನಮಗೆ ಸಪೋರ್ಟಿಂಗ್ ಆಗಿ ಮನೆಯವ್ರು ಸಪೋರ್ಟಿಂಗ್ ಆಗಿತ್ತು, ತಂಗಿ ಸಪೋರ್ಟಿಂಗ್ ಇತ್ತು ಇದ್ದಿದ್ದಕ್ಕೆ ಓಕೆ ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಾನು ಸಹಿಸ್ಕೊಂತೀನಿ. ಬಟ್ ಬೇರೆ ಯಾರು ಇದನ್ನೇ ನಂಬ್ಕೊಂಡು ಈಗ ಯಾರೋ IT engineering ಮಾಡ್ದಾನೆ ಯಾರೋ ರೈಟಿಂಗ್ ಅಂತ ಬರ್ತಾನೆ ಅಂದ್ರೆ ಅವ್ನು ಬಿಟ್ಟೋಗ್ಬಿಡ್ತಾನೆ. ಅವನು ಒಂದು 3 ಮಂತ್ಸ್ ಇರಲ್ಲ, ಅವನು ಬಿಟ್ಟು ಹೋಗ್ಬಿಡ್ತಾನೆ. ಇಲ್ಲಿ ಅವ್ರುಗಳೆಲ್ಲ ಏನು ಮಾಡ್ತಾರೆ ಅಂದ್ರೆ ಕೊನೆಗೆ ಡೈರೆಕ್ಷನ್ಗೆ ಶಿಫ್ಟ್ ಆಗ್ಬಿಡ್ತಾರೆ. ಏನಕ್ಕೆ ಅಂದ್ರೆ ಇಲ್ಲಿ ಆಗಲ್ಲ ಅಂತ ಗೊತ್ತಾಗುತ್ತೆ ರೈಟಿಂಗಲ್ಲಿ, ಅಟ್ಲೀಸ್ಟ್ ಡೈರೆಕ್ಷನ್ ಆದ್ರೂ ಮಾಡೋಣ ಅಂತ ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಇಲ್ಲಿ ಎಸ್ಪೆಷಲಿ ಈ ಇಂಡಸ್ಟ್ರಿಯಲ್ಲಿ ರೈಟರ್ಸ್ ಎಲ್ಲ ಡೈರೆಕ್ಷನ್ ಶಿಫ್ಟ್ ಆಗೋದು. ಏನಕ್ಕೆ ಅಂದ್ರೆ ಇಲ್ಲಿ ಮೈನ್ ಸರ್ವೈವಿಂಗ್ ಕಷ್ಟ ಇಲ್ಲಿ. ಬಟ್ ಮಲಯಾಳಮಲ್ಲಿ ನೋಡಿ ರೈಟರ್ಸ್ ರೈಟರ್ಸ್ ಆಗೇ ಉಳ್ಕೊಂಡಿದ್ದಾರೆ, ಅವರು ಡೈರೆಕ್ಟರ್ ಆಗಕ್ಕೆ ಹೊರಟೇ ಇಲ್ಲ, ರೈಟರ್ಸ್ ಆಗೇ ಸರ್ವೆ ಆಗ್ತಾರೆ.
ಹೌದು
ಯಾಕಂದ್ರೆ ಮೊನ್ನೆ ವಸುಧೇಂದ್ರ ಅವರು ಯಾವುದೋ ಒಂದು ಕಮೆಂಟ್ ಹಾಕಿದ್ರು, ಇಲ್ಲಿ ನಾವು ಬರೀ 1000 ಕಾಪಿ ಸೇಲ್ ಆಯಿತು, 2000 ಆಯಿತು ಅಂತ ಖುಷಿಯಲ್ಲಿ ಹೇಳ್ಕೊಂತೀವಿ. ಮಲಯಾಳಮಲ್ಲಿ 10 to 15 lakhs earn ಮಾಡ್ತಾರಂತೆ ರೈಟರ್ಸ್.
ಹೌದು.
ತುಂಬ ದೊಡ್ಡ ಅಮೌಂಟ್ ಅದು. ಅಲ್ಲಿ ಆ ಥರ ಎಷ್ಟೋ ಜನ ರೈಟರ್ಸು ಅರ್ನ್ ಮಾಡ್ತಾ ಇದಾರಂತೆ. ಇಲ್ಲಿ ನಾವೊಂದು 1000 ಕಾಪಿ ಸೇಲ್ ಆಯಿತು, ನಮಗೆ 1000 ಕಾಪಿ ಸೇಲ್ ಆದರೂ ಸಿಗೋದೇ 15,000 20,000. ವರ್ಷಕ್ಕೆ ನಾನಾದರೆ ಒಂದು 3 ನಾವೆಲ್ ಬರೀತೀನಿ, 45,000 ಅನ್ಕೋಬೋದು. ಅದನ್ನೇ ನಂಬ್ಕೊಂಡ್ ಬಂದವನಿಗೆ 15,000ದಲ್ಲಿ ಏನೂ ಆಗಲ್ಲ ಆ ವರ್ಷ. ಆದ್ರಿಂದ ರೈಟಿಂಗ್ನ ಮೈನ್ ಕನ್ಸರ್ನ್, ರೈಟಿಂಗ್ ಬಗ್ಗೆ ಒಬ್ಬ ಡೈರೆಕ್ಟರ್ ಮಾತಾಡ್ತಾನೆ, ಏನೋ ರೈಟರ್ಸ್ ಅಂತ ಮಾತಾಡ್ತಾನೆ ಅಂದರೆ ಫಸ್ಟ್ ಅವರಿಗೆ ಪೇ ಮಾಡೋದನ್ನ ಕಲಿಬೇಕು. ಅವ್ರಿಗೆ ಏನು ಬೇಸಿಕ್ ನೀಡ್ಸ್ ಇದೆ ಅದನ್ನ ಕೊಡೋಕ್ಕೆ ಇದ್ರೆ ಮಾತ್ರ ನೀವು, ಇಲ್ಲ ನೀನು ನಾನೇ ಬರ್ಕೊಂಡ್ಬಿಡ್ತೀನಿ ಎಲ್ಲ, ಇಲ್ಲ ಆಗಲ್ಲ ಅದು. ಯಾಕಂದರೆ ಈಗ ಒಬ್ಬ ಸಿನಿಮಾ ನೋಡೋ ಮೈಂಡ್ ಸೆಟ್ ಅಲ್ಲ. ಈಗ ಆಡಿಯನ್ಸ್ ನೀವು ಹೇಳ್ದಂಗೆ ಆಡಿಯನ್ಸಲ್ಲಿ ಚೇಂಜ್ ಆದ್ರು ಅಂತಂದ್ರಲ್ಲ, ಈಗ ಮಂಜುಮೇಲ್ ಬಾಯ್ಸ್ ಅಂದ ತಕ್ಷಣ ಅದನ್ನೇ ಮಾಡಕ್ಕೆ ಹೊರಡೋಕ್ಕಾಗಲ್ಲ. ಒಂದಿಷ್ಟು ಜನ ಸೇರ್ಕೊಂಡು ಆದರೆ ಮಾತ್ರ ಆ ಲೈಕ್ ಮೈಂಡ್ ಸೆಟ್ನ ಕೂಡ್ಸೋಕ್ಕೆ ಒಂದು ಈ ಪರಮ ಸ್ಟುಡಿಯೋಸು ಈ ಥರ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ಗಳು ಈ ಥರಗಳು ಇದಾದರೆ ಸರ್ವೈವಿಂಗ್ ಇದೆ, ರೈಟರ್ಸ್ ಉಳ್ಕೊಬೋದು ರೈಟರ್ಸ್ ಆಗಿ.
ಅಂದರೆ ನಿಮ್ಮಿಷ್ಟು ನಾವೆಲ್ಗಳಲ್ಲಿ ಜಾನರ್ ಅದೇ ಆದ್ರೂ ಬಟ್ ಒಂದೊಂದರಲ್ಲಿ ಒಂದೊಂದು ಕಾನ್ಸೆಪ್ಟ್ ಇತ್ತು, ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್. ಅದರ ಪ್ಲಾಟ್ ಯಾವ ಥರ, ಅದ್ರ ರಿಸರ್ಚ್ ಯಾವ ಥರ ಇರ್ತಿತ್ತು?
ಓಕೆ, ಈಗ ಒಂದು ನಾವೆಲ್ ಬರ್ದಾದ್ಮೇಲೆ ನೆಕ್ಸ್ಟ್ ನಾವೆಲ್ಗೆ ಪ್ಲಾಟ್ ಯಾವಾಗ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. 1 ಮಂತ್ ಆಗ್ಬೋದು, 2 ಮಂತ್, 3 ಮಂತ್ಸು, ಅಥವಾ ನಾನು ನಾವೆಲ್ ಬರಿಬೇಕಾದ್ರೆ ಇನ್ನೊಂದು ಪ್ಲಾಟ್ ಸಿಗ್ಬೋದು. ಆಗ ಆ ಥರ ಬಂದಾಗ ನಾನು ಒಂದು ಡೈರಿಲಿ ನೋಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಓಕೆ ಈ ಪ್ಲಾಟ್ ಅಂತ. ಈ ಥರ ಇದ್ದಾಗ ಫಾರ್ ಎಕ್ಸಾಂಪಲ್ ಈಗ ಸ್ವಪ್ನದ ಬೆನೇರಿ ಅಂತ ಒಂದು ನಾವೆಲ್, ಅದು ಡ್ರೀಮ್ ರಿಲೇಟೆಡ್. ಈಗ ಅದು ಡ್ರೀಮ್ ರಿಲೇಟೆಡ್ ಆ ಥರದ ಒಂದು ಪ್ಲಾಟ್ ಸಿಕ್ಕಾಗ ಲೂಸಿ ಡ್ರೀಮ್ ಬಗ್ಗೆ ರಿಸರ್ಚ್ ಮಾಡಬೇಕಾಗತ್ತೆ. ಅಂದರೆ ಈಗ ಒಂದು ಕ್ಯಾರೆಕ್ಟರ್ ಲೂಸಿ ಡ್ರೀಮಿಂಗ್ ರಿಸರ್ಚ್ ಮಾಡ್ತಾ ಇದ್ದಾನೆ ಅಂದರೆ ಅದು ಹುಡುಕ್ಬೇಕಾಗತ್ತೆ. ನಾನು ಈ ChatGPT ಆ ಥರ ಎಲ್ಲ ಇಲ್ಲ, ಗೂಗಲಲ್ಲಿ ಅಥವಾ ಯಾವ್ದಾದ್ರು ಬುಕ್ಸು ಈ ಲೂಸಿ ಡ್ರೀಮಿಂಗ್ ಬಗ್ಗೆ ಯಾವ್ದಾದ್ರು ಬುಕ್ಸ್ ಇತ್ತು ಅಂದರೆ ಅದನ್ನ ಓದಿ ಪ್ರಿಪೇರ್ ಹಾಕೊಂಡು ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್, ಓಕೆ ಈ ಪಾಯಿಂಟ್ಸ್ ಇದ್ದರೆ ಇದಕ್ಕೆ ಟ್ವಿಸ್ಟ್ ಸಿಗುತ್ತೆ, ಈ ಪಾಯಿಂಟು ಜನಕ್ಕೆ ಓಕೆ ಅವರೆಲ್ಲೂ ಕೇಳಿರಲ್ಲ ಅನ್ನಂಗಿದ್ರೆ ಅದನ್ನು ನೋಟ್ಸ್ ಪಾಯಿಂಟ್ ಡೌನ್ ಮಾಡಿ ಇಟ್ಕೊತೀನಿ. ಮತ್ತು ಈಗ ಯಾವ್ದಾದ್ರು ಒಂದು ಡೌಟ್ ಬರ್ತಾ ಇದೆ, ಈ ಕ್ಯಾರೆಕ್ಟರ್ ಹಿಂಗೆ ಬಿಹೇವ್ ಮಾಡುತ್ತಾ ಈ ಥರ ಇದ್ದಾಗ ಗೂಗಲಲ್ಲಿ ಸರ್ಚ್ ಮಾಡಿ ಒಂದಿಷ್ಟು ಬ್ಲೂ ಪ್ರಿಂಟ್, ಒಂದು ನಾವೆಲ್ ಬರೆಯೋಕ್ಕೆ ಮುಂಚೆ ನಾನು ಒಂದು ಮಂತ್ ಬ್ಲೂ ಪ್ರಿಂಟ್ ರೆಡಿ ಮಾಡೋಕ್ಕೆ ಆಲ್ಮೋಸ್ಟ್ ಅದೇ ಒಂದು 30 ಪೇಜಸ್ ಇರುತ್ತೆ, 30-40 ಪೇಜಸ್, ಒಂದಿಷ್ಟು ಪಾಯಿಂಟ್ಸ್ನ ನೋಟ್ ಡೌನ್ ಮಾಡ್ಕೊಂಡು ಅದನ್ನ ಇಟ್ಕೊಂಡು ನಾವೆಲ್ ಬರೆಯೋಕೆ ಹೋಗ್ತೀನಿ. ಮತ್ತು ಇನ್ ಆಲ್ಮೋಸ್ಟ್ ಪ್ರೆಸೆಂಟ್ ಈಗ ರೈಟರ್ಸ್ ಏನಿದ್ದಾರೆ, ಎಸ್ಪೆಷಲಿ ಥ್ರಿಲ್ಲರ್ಸ್ ಬರೀಬೇಕಾದ್ರೆ ಆದಷ್ಟು ಮೂವಿ ನೋಡೋದು ಒಂದು ಅಭ್ಯಾಸ ಇರಬೇಕು, ವೆಬ್ ಸೀರೀಸ್ಗಳು. ಯಾಕೆಂದರೆ ಈಗ ಈಗ ನಾವು ಇಂಜಿನಿಯರಿಂಗ್ ಓದ್ಕೊಂಬಂದು ನಮಗೆ ಪೊಲೀಸ್ ಪ್ರೊಸೀಜರ್ಗಳು ಗೊತ್ತಿರಲ್ಲ. ಈಗ ಒಂದು ಪೊಲೀಸ್ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ನಾವು ಎಲ್ಲಿಂದ ಕಲಿಯೋಕ್ಕೆ ಸಾಧ್ಯ? ಒಂದು ಸಿನಿಮಾಗಳಿಂದ ನೋಡಬೇಕು, ಇಲ್ಲ ಯಾವ್ದಾದ್ರು ಬುಕ್ಸು, ಈ ಥರ ಪ್ರೊಸೆಸ್ಗಳಿಂದ ನಾವು ಕಲಿಯೋಕ್ಕೆ ಸಾಧ್ಯ. ಈ ಥರ ಓದೋ ಅಭ್ಯಾಸ, ಸಿನಿಮಾ ನೋಡೋ ಅಭ್ಯಾಸಗಳಿದ್ರೆ ಪೊಲೀಸ್ ಇನ್ವೆಸ್ಟಿಗೇಷನ್ ಪ್ರೊಸೆಸ್ಗಳು, ಫೊರೆನ್ಸಿಕ್ ರಿಲೇಟೆಡ್ ಇನ್ಫಾರ್ಮೇಷನ್ಗಳು ಗೊತ್ತಾಗ್ತಾ ಹೋಗುತ್ತೆ. ಇವುಗಳನ್ನ ಇಟ್ಕೊಂಡು ಮತ್ತೆ ಆದಷ್ಟು ಈ ಪ್ರೆಸೆಂಟ್ ಏನು ನಡೀತಾ ಇದೆ ಆರ್ಟಿಕಲ್ಸ್ನ ಓದೋಕ್ಕೆ ಅಭ್ಯಾಸ ಇರಬೇಕು. ನ್ಯೂಸ್ ಪೇಪರ್ಗಳು ಓದು. ಈಗ ಯಾವುದೋ ಒಂದು ನ್ಯೂಸ್ ಪೇಪರ್ ಒಂದು ಕ್ರೈಮ್ ಆರ್ಟಿಕಲ್ ಬಂತು ಅಂದರೆ ಅದು ನಿಮಗೆ ಎಕ್ಸೈಟ್ ಅನ್ಸ್ಬೋದು. ನಾನು ಯಾವುದೋ ಒಂದು ಆರ್ಟಿಕಲ್ ಓದಿದೆ, ಅದರಲ್ಲಿ ಒಬ್ಬ ಸೇಟು ಅವ್ನ ಹೆಂಡತಿಗೆ ಹೆದರ್ಸ್ತಾ ಇರ್ತಾನೆ ತನ್ನ ಕಂಟ್ರೋಲ್ ಇಟ್ಕೊಳ್ಳೋಕೆ. ಅಂದರೆ ನನ್ನ ಯಾವುದೋ ಒಂದು ಹುಡುಗಿ ಜೊತೆ ನಂಗೆ ಅಫೇರ್ ಇದೆ ಅಫೇರ್ ಇದೆ ಅಂತ ಸುಳ್ಳು ಹೇಳ್ತಾ ಇರ್ತಾನೆ. ಬಟ್ ಅವನಿಗೆ ಅಫೇರ್ ಇರಲ್ಲ, ಹೆಂಡತಿಗೆ ಹೆದರ್ಸೋಕ್ಕೋಸ್ಕರ. ಬಟ್ ಹೆಂಡತಿ ಅದನ್ನ ಅವಳು ಡಿಪ್ರೆಷನ್ಗೆ ಹೋಗ್ಬಿಡ್ತಾಳೆ ಮಾನಸಿಕವಾಗಿ. ಏನು ತಗೊಂತಾಳೆ ಅಂದರೆ ನನ್ನ ಗಂಡಂಗೆ ಬೇರೆ ಹೆಂಗ್ಸ್ ಜೊತೆ ಅಫೇರ್ ಇದೆ. ಅವಳು ಕೊನೆಗೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾಳೆ ಡೆತ್ ನೋಟ್ ಬರೆದಿಟ್ಟು. ಆ್ಯಕ್ಚುಲಿ ಆಮೇಲೆ ಪೊಲೀಸ್ ಬಂದು ಸೂಸೈಡ್ ನೋಟ್ ನೋಡಿ ಅವನ್ನ ಅರೆಸ್ಟ್ ಮಾಡ್ತಾರೆ. ಅವನು ತೋರಿಸು, ಅವಳು ಅಫೇರ್ ಇತ್ತಲ್ಲ ಹುಡುಗಿ, ಅವಳನ್ನ ತೋರ್ಸು, ಅವ್ನು ನಾನು ತೋರ್ಸಕ್ ಇಲ್ಲ, ಅವಳು ಸುಳ್ಳು ಹೇಳಿದ್ದೆ ನಾನು ಅಂದ್ರೆ ನಂಬ್ತಾ ಇಲ್ಲ. ಕೊನೆಗೆಲ್ಲ ಹೇಳಿದ್ಮೇಲೆ ಗೊತ್ತಾಗುತ್ತೆ ಅವ್ನು ಸುಳ್ಳು ಹೇಳ್ತಾ ಇದ್ದ ಇವಳನ್ನ ಕಂಟ್ರೋಲ್ ಇಟ್ಕೊಳ್ಳೋಕ್ಕೆ ಅಂತ. ಈ ಇನ್ಸಿಡೆನ್ಸ್ ನನಗೆ ತುಂಬಾ ಎಕ್ಸೈಟ್ ಆಗೋಯ್ತು. ಇದಿಲ್ಲೇ ಕಲಸಿಪಾಳ್ಯ ಇಲ್ಲೇ ನಡೆದಿದ್ದು, ಇದು ನಂಗೆ ತುಂಬಾ ಎಕ್ಸೈಟ್ ಆಯ್ತು. ನನಗೆ ಅನಿಸ್ತು, ಓಕೆ ಇವನು ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾನೆ, ಬಟ್ ಅಕಸ್ಮಾತ್ ಇವನಿಗೆ ಗೊತ್ತಿಲ್ದಂಗೆ ಆ ಹೆಂಗ್ಸ್ ಯಾರೋ ಇದ್ದು ಅವಳು ಕೊಲೆ ಆಗ್ಬಿಟ್ರೆ, ಅವಳು ಮರ್ಡರ್ ಆದ್ರೆ, ಆ ಮರ್ಡರ್ ಇವನ್ ಮೇಲೆ ಬಂದ್ರೆ ಅನ್ನೋದೇ ಕತೆ. ಅದನ್ನ ಯಾವ ಥರ ತಗೊಂಡೋಗೋದು, ಈ ಥರ ಒಂದೊಂದು ಆರ್ಟಿಕಲ್ಗಳು ನಿಮಗೆ ನಾವೆಲ್ ಬರೆಯೋಕ್ಕೆ ತಗೊಂಡೋಗುತ್ತೆ. ಮತ್ತೆ ನಾವು ಒಂದು ಕೋಪಿ ಲುವಾಕ್ ಅಂತ ಒಂದು ಬೇಕು ಇಂಡೋನೇಷ್ಯಾದ್ದು, ಅದ್ರದ್ದೊಂದು ಆರ್ಟಿಕಲ್ ಓದಿದ್ದೆ ನಾನು, ತುಂಬ ಎಕ್ಸೈಟಿಂಗ್ ಆಗಿತ್ತು. ಕಾಫಿ ಬೀಜ, ವರ್ಲ್ಡ್ಸ್ ಕಾಸ್ಟ್ಲಿಯೆಸ್ಟ್ ಕಾಫಿ, ಆ ಬೆಕ್ಕು ಕಾಫಿ ಬೀಜ ತಿಂದು ಆಚೆ ಹಾಕಿದ್ಮೇಲೆ ಅದು ಅದ್ರ ಕೆಮಿಕಲ್ ಇದರಿಂದ ಬರೋ ಕಾಫಿ ವರ್ಲ್ಡ್ಸ್ ಕಾಸ್ಟ್ಲಿಯೆಸ್ಟ್ ಕಾಫಿ ಅದು, ಅದರಿಂದ ಇದಾಗೋದು. ಈ ಬೆಕ್ಕು ಮತ್ತೆ ಅದ್ರ ಪ್ರೊಸೆಸ್ ನನಗೆ ಸಖತ್ ಇಷ್ಟ ಆಯಿತು. ಓಕೆ, ಇದು ತುಂಬ ಜನ ಗೊತ್ತಿಲ್ಲ, ಇದೊಂದು ಹೊಸ ವಿಚಾರ ಇದು.
ಹೌದು, ಗೊತ್ತಿರಲಿಲ್ಲ.
ನಾವು ಕಾಫಿ ಬೆಳೆಯೋದು, ನಮ್ಮ ಕೊಡಗು ಕಾಫಿ, ನಾವು ಕಾಫಿ ಬೆಳೆದ್ರು ಈ ಥರದೊಂದು ಪ್ರಾಣಿ ತಂದು ತಿನ್ನಿಸ್ಬಿಟ್ಟು ದುಡ್ಡು ಮಾಡ್ಬೋದಾ? ಒಂದ್ ಚೀಲ ಕಾಫಿ ಕುಯ್ಯಕ್ಕಿಂತ ಇದು ತಿನ್ನಿಸಿ 1 kg ಇದು ಕಲೆಕ್ಟ್ ಮಾಡಿದ್ರೆ ದುಡ್ಡು ಮಾಡ್ಬೋದಲ್ಲ ಅಂತ ಅನಿಸ್ತಾಯಿತ್ತು. ಓಕೆ, ಅಕಸ್ಮಾತ್ ನಾನೇನಾದ್ರೂ ಇಂಡೋನೇಷ್ಯಾದಿಂದ ಬೆಕ್ಕನ್ನ ತಂದು ನಾವು ಕಾಫಿ ಬೆಳೆದ್ಬಿಟ್ಟು ಬರೀ ಕಾಫಿ ತಿನ್ನಿಸ್ಕೊಂಡೆ ದುಡ್ಡು ಮಾಡೋ ಇದ್ರೆ ಅದು ಒಂದಿಷ್ಟು ಮರ್ಡರ್ಸ್ಗೆ ರೀಸನ್ ಆದ್ರೆ ಏನಾಗ್ಬೋದು ಅನ್ನೋದು ಒಂದು ಪ್ಲಾಟ್, ಅದನ್ನ ಇಟ್ಕೊಂಡು ಒಂದು ಕತೆ. ಆಮೇಲೆ ಈ ತಿಮಿಂಗ್ಲ ವಾಂತಿ, ಆಂಬರ್ ಗ್ರೀಸ್ ಅಂತ, ಅದು 1 kgಗೆ ಕ್ರೋರ್ಸ್ ಟುಗೆದರ್. ಅದು ತಿಮಿಂಗ್ಲ ಒಂದು ಟೈಪ್ ಆಫ್ ಮೀನ ತಿನ್ನುತ್ತದು. ತುಂಬ ಅದಕ್ಕೆ ಒಂಥರ ಹೆವಿ ಅದು ಮೀರಿ ತಿನ್ಬಿಡುತ್ತೆ ಅದು. ಆ ಕೊನೆಗೆ ಆಗದಲ್ಲೇ ಅದು ವಾಮಿಟ್ ಮಾಡುತ್ತೆ. ಆ ವಾಮಿಟ್ ಮಾಡಿದ್ನ ಅದು ಗಾಳಿ ಜೊತೆ ರಿಯಾಕ್ಟ್ ಆಗಿ ಒಂದು ಗಟ್ಟಿ ವಸ್ತು ಆಗುತ್ತೆ ಅದು. ಅದರಿಂದ ಪರ್ಫ್ಯೂಮ್ಸ್ ಎಲ್ಲ ರೆಡಿ ಮಾಡ್ತಾರೆ. ಆ ಆಂಬರ್ ಗ್ರೀಸ್ನ ಸ್ಮಗ್ಲಿಂಗ್ ಅದು ಇಲ್ಲಿಗಲ್ ಅದು. ಯಾಕಂದ್ರೆ ಕೊನೆಗೆ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ, ನಿಜವಾದ ತಿಮಿಂಗ್ಲನೇ ಅದು ವಾಮಿಟ್ ಮಾಡೋದೇ ಬೇಡ, ಅದನ್ನ ಸಾಯಿಸಿ ಅದ್ರ ಹೊಟ್ಟೆಯೊಳಗೆ ತಗೋಣ ಅನ್ನೋ ಥರ ಜನ ದುರಾಸೆಗೆ ಬಿದ್ದು ಕೊಲೆ ಇದು ಸಾಯ್ಸಕ್ಕೆ ಶುರು ಮಾಡ್ತಾರೆ ತಿಮಿಂಗ್ಲಗಳನ್ನ. ಅದಕ್ಕೆ ಬ್ಯಾನ್ ಆಗಿದೆ, ಇಲ್ಲಿಗಲ್. ಆ ತಿಮಿಂಗ್ಲ ವಾಂತಿ ಒಂದು ಎಸ್ಟೇಟಿಗೆ ಒಬ್ಬ ಮಾರಕೆ ಅಂತ ತಂದಿರ್ತಾರೆ. ಆ ಮನೇಲಿ ಕಳ್ತನ ಆಗುತ್ತೆ. ಆ ಮನೇಲಿ ಒಂದು 14 ಜನ ಇರ್ತಾರೆ. ಯಾರು ತಿಮಿಂಗ್ಲ ವಾಂತಿನ ಕದ್ದಿದ್ದು ಅನ್ನೋದೇ ಅದನ್ನ ಒಬ್ಬ ಡಿಟೆಕ್ಟಿವ್ ಬಂದು ಹೆಂಗೆ ಸಾಲ್ವ್ ಮಾಡ್ತಾನೆ ಅಂತ. ಈ ಅಗಾಥ ಕ್ರಿಸ್ತಿದು ಹೂ ಡನ್ it pattern ಇದೆ. ಅಂದ್ರೆ ಮನೇಲಿ ಒಂದು 10 ಜನ ಇರ್ತಾರೆ, ಅವರಲ್ಲಿ ಯಾರು ಕೊಲೆಗಾರ ಅಂತ ಕಂಡುಹಿಡಿಯೋದು ನಮ್ಮ ಫೇಮಸ್ ಪ್ಯಾಟರ್ನ್ ಅದು. ಆ ಪ್ಯಾಟರ್ನ್ ಬರೀಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ನೀವು ನೈವ್ಸ್ ಔಟ್ ಎಲ್ಲ ಸಿನಿಮಾ ನೋಡಿರ್ತೀರ, ಒಂದೇ ಮನೆಯೊಳಗೆ ಒಂದಿಷ್ಟು ಜನ, ಅಲ್ಲಿ ಯಾರು ಮರ್ಡರ್ ಮಾಡಿದ್ದು ಅಂತ. ಆ ಪ್ಯಾಟರ್ನ್ ಒಂದು ಬರೀಬೇಕು ಅಂತ ಹೊರಟಾಗ ಈ ಆಮರ್ ಗ್ರೀಸ್ ಯಾವ್ದಾದ್ರು ಒಂದು ಹೊಸ ವಿಚಾರ ಇತ್ತು ಅಂದ್ರೆ ಆ್ಯಡ್ ಮಾಡಬೇಕು ಅಂತ. ಆಮೇಲೆ ಈಗ ನಗುಮುಖದ ಹೆಣಗಳ ಕೇಸು ಅಂತ, ಅಲ್ಲಿ ಒಂದು ಬಾಡಿ ನಗ್ತಾ ಇರುತ್ತೆ, ಸತ್ತೋದ್ಮೇಲೆ ಒಬ್ಬ ವ್ಯಕ್ತಿಯ ಮುಖ ನಗೋ ಥರ ಇರುತ್ತೆ. ಅದಕ್ಕೊಂದು ಪ್ಲಾಂಟ್, ಒಂದು ಪಾಯ್ಸನಸ್ ಪ್ಲಾಂಟ್, ಇದನ್ನ ನಾನು ಎಲ್ಲ ಒಂದು ಆರ್ಟಿಕಲ್ ಓದಿದ್ದೆ. ಆ ಪ್ಲಾಂಟ್ನ ತಿಂದ್ರೆ ಇನ್ಕ್ಲೂಡಿಂಗ್ ಪ್ರಾಣಿಗಳು ಸತ್ತೋದ್ಮೇಲೆ ನಗೋ ಥರ ಫೇಸ್ ಇರುತ್ತೆ. ಓಕೆ, ಈ ಪಾಯ್ಸನ್ ಇಟ್ಕೊಂಡು ಒಬ್ಬ ಸೀರಿಯಲ್ ಕಿಲ್ಲರ್ ಕಿಲ್ಲಿಂಗ್ ಮಾಡ್ತಾ ಇದ್ರೆ, ಈ ಥರ ವಿಷಯಗಳನ್ನ ಅಂದ್ರೆ ತೀರಾ ಅವುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ, ಓದ್ತಾ ಇದ್ರೆ, ಆರ್ಟಿಕಲ್ಸ್ ಓದ್ತಾ ಇದ್ರೆ, ಬುಕ್ಸ್ ಓದ್ತಾ ಇದ್ರೆ, ನ್ಯೂಸ್ಗಳನ್ನ ನೋಡ್ತಾ ಇದ್ರೆ ನಿಮಗೆ ಪ್ಲಾಟ್ ಸಿಗ್ತಾ ಹೋಗುತ್ತೆ. ನೀವು ಅದನ್ನ ನಿಮ್ಮ ಕತೆಗೆ ಅಡಾಪ್ಟ್ ಮಾಡ್ಕೊಬೋದು. ಅದು ಅಡಾಪ್ಟ್ ಮಾಡ್ಕೊಂಡು ಒಂದು ಪ್ಲಾಟ್ ಸಿಕ್ಕಿದ್ಮೇಲೆ, ಈಗ ಸೇಮ್ ಸಿನಿಮಾ ಪ್ರೊಸೆಸ್ ನಾನು ಬರೆಯೋದ್ರಿಂದ ಒಂದು ಪ್ಲಾಟ್ ಸಿಕ್ಕಿದ್ಮೇಲೆ ಆ ಪ್ಲಾಟ್ನ ಇಟ್ಕೊಂಡು ಒಂದು ಸೀನ್ಸ್ ಬರಿತಾ ಹೋಗೋದು. ಒಂದು 30 ಸೀನ್ಸು, 35 ಸೀನ್ಸು ಎಲ್ಲೆಲ್ಲಿ ಟ್ವಿಸ್ಟ್ ಕೊಡಬೇಕು ಅಂತ ಆ ಸೀನ್ಸ್ನ ಇಟ್ಕೊಂಡು ಆಮೇಲೆ ಸ್ಕ್ರೀನ್ ಪ್ಲೇ. ಈಗ ನಾನು ಕಮಲಾಪುರ ಎಸ್ಟೇಟಲ್ಲಿ ಕ್ಲೈಮ್ಯಾಕ್ಸ್ನ ತಂದು ಫಸ್ಟ್ ಸೀನಲ್ಲಿ ಇಟ್ಟಿದ್ದೀನಿ ನಾನು. ಅದು ಕೊನೆಗೆ ಗೊತ್ತಾಗುತ್ತೆ, ಬಟ್ ಫಸ್ಟ್ ಸೀನ ನಾನು ಕ್ಲೈಮ್ಯಾಕ್ಸ್ ಬರೆದು ಬಿಡ್ತೀನಿ, ಯಾಕೆಂದರೆ ಎಕ್ಸೈಟಿಂಗ್ ಇರುತ್ತೆ ಅಂತ. Screen play first scenes, screen play first, ಆಮೇಲೆ ಪ್ಲಾಟ್, ಫಸ್ಟ್ ಪ್ಲಾಟ್, ಈ ಥರ ಪ್ರೊಸೆಸ್ಸಲ್ಲಿ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು ನಾವೆಲ್ ಬರೀತಾ ಹೋಗ್ತೀನಿ. ಒಂದು ಕ್ಯಾರವನಿಂದ ಹೀರೋ ಕರ್ಕೊಂಬರ್ಬೇಕಾದ್ರೆ ಅದೊಂದು ದೊಡ್ಡ ಚಾಲೆಂಜ್. ನಾವಿಲ್ಲಿ ಕೂತ್ಕೊಂಡು ಹೀರೋ ಕರ್ಕೊಂಬಂದ್ರೆ ಅವ್ನು ಬಂದ್ಬಿಡಲ್ಲ, ಅವ್ನು ಬರಕ್ಕೆ 10 ನಿಮಿಷ 15 ನಿಮಿಷ ತಗೊಂತಾನೆ. ಅದು ಸಹಿಸ್ಕೋಬೇಕು ನೀವು, ಅದು ನಿಮಗೆ ಗೊತ್ತಿರ್ಬೇಕು ಅವ್ನು ಬರಕ್ಕೆ 15 ನಿಮಿಷ ಆಗುತ್ತೆ ಅಂತ. 15 ನಿಮಿಷ ಮುಂಚೆ ಹೇಳ್ಬೇಕು. ಅವ್ನು ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಕೂಗಾಡೋಕ್ಕಾಗಲ್ಲ. ಅವ್ರನ್ನ ಆರ್ಟಿಸ್ಟ್ಗಳು ಹ್ಯಾಂಡಲ್ ಮಾಡೋದು ಒಂದು ಕಲೆ. ಅವ್ರಿಗೆ ಹೋಗಿ ಸ್ಕ್ರಿಪ್ಟ್ ಕೊಡೋದ್ರಿಂದ ಹಿಡಿದು, ಸ್ಕ್ರಿಪ್ಟ್ ಕೊಡಾಗ ಡೈರೆಕ್ಟ್ ತಗೊಳ್ಳಿ ಸರ್ ಓದಿ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಮುಂಚೆ ಮಾತಾಡಿಸ್ಬೇಕು ಅವ್ರನ್ನ, ಫ್ರೆಂಡ್ ಥರ ಮಾತಾಡಿಸಿ ಆಮೇಲೆ ತಗೊಳ್ಳಿ ಸರ್ ಇದೊಂದು ಡೈಲಾಗ್ ಇದೆ ಅಂತ ಹೇಳೋದು. ಕೆಲವರು ಇರಿಟೇಟ್ ಆಗಿಬಿಡ್ತಾರೆ, ಆರ್ಟಿಸ್ಟ್ಗಳು ಶಾರ್ಟ್ ಟೆಂಪರ್ ಇರ್ತಾರೆ, ಇರಿಟೇಟ್ ಆಗ್ಬಿಡ್ತಾರೆ. ಇದು ಒಂದು ಕಲೆ. ಇದನ್ನೆಲ್ಲ ಎಲ್ಲಿ ಕಲಿತೀವಿ ಅಂದ್ರೆ ಅಲ್ಲಿ ಕಲಿತೀವಿ. ನಾವು ಶಾರ್ಟ್ ಫಿಲ್ಮ್ ನಮ್ಮ ಫ್ರೆಂಡ್ಸ್ ಹತ್ರ ಮಾಡ್ಕೊಂಡು ಹೋಗ್ಬಿಟ್ಟಿರ್ತೀವಿ, ಅಲ್ಲಿ ಹೀರೋ ಬರ್ತಿಲ್ಲ ಅಂತ ನಾವು ಕೂಗಾಡಿದ್ರೆ ಅವ್ನು ಬರಲ್ಲ.
ಅದು ಬೇರೆ
ಅವ್ನಿಗೆ ಗೊತ್ತು ಅವ್ನು ಬರಲ್ಲ, ಅವ್ನು 15 ನಿಮಿಷ ಬಿಟ್ಟೆ ಬರೋದು. ಅವನ ಜೊತೆ 4-5 ಜನ ಛತ್ರಿ ಇಟ್ಕೊಂಡು ಪೀಸಾಗೆ ಬರೋದು ಅವರು. ನೀನು ಶಾರ್ಟ್ ಇಟ್ಟಕ್ಕಿಂತ ಮುಂಚೆ ಒಂದು 15 ನಿಮಿಷ ಮುಂಚೆ ಇನ್ಫಾರ್ಮ್ ಮಾಡಿದ್ರೆ ಅವ್ರು ಬರ್ತಾರೆ ಅಲ್ಲಿಗೆ. ಇಂಥ ಚಿಕ್ಕ ಚಿಕ್ಕ ವಿಷಯಗಳು ಸೆಟ್ಟಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಚೆನ್ನಾಗಿ ಹುಡುಗರನ್ನ ಅಸಿಸ್ಟೆಂಟ್ ಹುಡುಗರನ್ನ ಹೆಂಗೆ ಕೆಲಸ ಮಾಡಿಸ್ಬೇಕು, ಅವರೆಲ್ಲ ಇಟ್ಕೊಂಡು ಹೆಂಗೆ ಕೆಲಸ ತೆಗಿಸ್ಬೇಕು ಅನ್ನೋದು ಎಲ್ಲ ಸೆಟ್ ಆಗುತ್ತೆ. ಸೊ ಎಷ್ಟೇ ಕಷ್ಟ ಆದರೂ ಒಂದು ಸಿನಿಮಾನಾದರೂ ನೀವು ಸಿನಿಮಾ ಅಂತ ಮಾಡೋಕೆ ಬಂದವನು ಕೆಲಸ ಮಾಡಲೇಬೇಕು.
ಮಾಡಲೇಬೇಕು.
ಹೋಗ್ಲಿ ಒಂದು ವರ್ಷ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಸಿನಿಮಾ ಮಾಡಿದರೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಬೇರೆ ಇರುತ್ತೆ ಅನ್ನೋದು ನಂದು. ಶಾರ್ಟ್ ಫಿಲ್ಮ್ಸು ಮಾಡಿ ಜೊತೆಗೆ ಜೊತೆಗೆ ವರ್ಕ್ ಮಾಡಿ ಅನ್ನೋದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಮಾಡ್ದಲೇ ಸಿನಿಮಾ ಮಾಡಿದ್ರು ಇದ್ದಾರೆ <laughs> ಪ್ರಶಾಂತ್ ನಿಲ್ತಾರ, ಬಟ್ ಅದೆಲ್ಲೋ ಕೋಟಿಗೊಬ್ರು, ಹಾಂ ಎಲ್ಲೋ ಕೋಟಿಗೊಬ್ರು.
ಇದ್ದಾರೆ ಇದ್ದಾರೆ ಇದ್ದಾರೆ, ಅಲ್ಲ ಅವರೇ ಹೇಳಿದ್ದಾರೆ.
ಬಟ್ ನಿನಗೆ ಆ ಧೈರ್ಯ ಇದೆ ಅಂದರೆ ಮಾಡಿದರೆ ಓಕೆ. ಬಟ್ ಇಲ್ಲ ನನಗೆ ಸ್ವಲ್ಪ ಭಯ ಇದೆ, ಇಂಟ್ರೋವರ್ಟ್ ಇದೀನಿ ನಾನು ಅಂತಂದಾಗ ಆ ಭಯನ ಹೋಗ್ಲಾಡ್ಸೋದು ಸೆಟ್.
ಅದರಿಂದ ಈ ಥರದೊಂದು ಬೇಸಿಕ್ಸ್ ಅಥವಾ ನೀವೆಲ್ಲ ಒಂದು ಇನ್ನೊಂದು ಸೆಟಪ್ ಇದೆ, ವರ್ಕ್ ಮಾಡ್ಕೊಂಡು ಬಂದು ಬರೋರು ಒಂದಿಷ್ಟು ಸೇವಿಂಗ್ಸ್ ಮಾಡ್ಕೊಂಡ್ಬಂದು ಇಲ್ಲಿ ಸರ್ವೆ ಆಗ್ಬೋದು. ಬಂದು ನೀವು ಯಾರ ಜೊತೆ ಮತ್ತೆ ಸೇರ್ಕೊಂಡಿದ್ದೀನಿ ಅಂದರೆ ನಿಮ್ಮ ಟೈಮ್ ವೇಸ್ಟ್ ಅದು. ಅದೇ ಒಂದು 4 ತಿಂಗಳು ವೇಸ್ಟ್ ಅದು ಪರವಾಗಿಲ್ಲ, ಒಂದು ರೈಟ್ ಟೀಮ್ ರೈಟ್ ವ್ಯಕ್ತಿಗಳನ್ನ ಹುಡುಕಿ ಅವ್ರ ಜೊತೆ ಇದ್ದರೆ ವರ್ತ್. ಇಲ್ಲ ನಾನು ಮಾತಾಡ್ತೀನಿ, ಬೆಳಗ್ಗೆ ಸಂಜೆ ಸಿಕ್ಕಿದ್ರು ಮಾತಾಡ್ತೀನಿ, ಬರೀ ಸಿನಿಮಾ ಮಾತಾಡ್ತೀನಿ, ಅದು ವರ್ಕ್ ಆಗಲ್ಲ ನಿಮ್ಗೆ.
ವೇಸ್ಟ್.
ಅಂದರೆ ಒಬ್ಬ ವ್ಯಕ್ತಿ ಜೊತೆ ನೀವು ಒಂದು 3 ತಿಂಗಳು ಇದ್ದೀರಾ ಅಂದರೆ ನೀವು ವಾಪಸ್ ಬಂದು ಚೆಕ್ ಮಾಡ್ಕೊಬೇಕು, ಏನಾಯ್ತು ಈ 3 ತಿಂಗಳಲ್ಲಿ, ಇವನ ಜೊತೆ ಇದ್ನಲ್ಲ ಏನಾಯಿತು, ಏನಾರು ಒಂದು ಆಗಿರ್ಬೇಕಲ್ಲ ಕೆಲಸ.
ಹೌದು.
ಈಗ ಅವನು ಸಿನಿಮಾ ಅಂತ ಬಂದು ನೀವು ಬಂದಿದ್ದೀರಾ ಅಂದರೆ ಒಂದು ಮಿನಿಮಮ್ ಶೂಟ್ಗೆ ಹೋಗೋದು ಬೇಡ, ಕ್ಯಾಮ್ರಾ ರೆಂಟ್ ತಗೊಳ್ಳೋದೆಲ್ಲ ಬೇಡ, ಒಂದು ಮಿನಿಮಮ್ ಸೀನ್ಸ್ ಆರು ಡೆವಲಪ್ ಆಗಿರ್ಬೇಕಲ್ಲ. ನೀನು ಅದೂ ಮಾಡ್ತಾ ಇಲ್ಲ, ಬರೀ ಮಾತಾಡ್ತಿದ್ಯಾ ಅಂದರೆ ನೀನು ಶಿಫ್ಟ್ ಆಗಿ ಬೇರೆ ಹೋಗೋದು ಬೆಸ್ಟ್. ನಾನು ಯಾವುದೋ ಧನಂಜಯದ ಇಂಟರ್ವ್ಯೂ ನೋಡ್ತಾ ಇದ್ದೆ, ಒಂದು ಬಸ್ ಹತ್ತಿರ್ತೀರಾ, ಆ ಬಸ್ ಹೋಗ್ತಾ ಇರತ್ತೆ, ನಿಮ್ಗೆ ಗೊತ್ತಾಗುತ್ತೆ ಆ ಡ್ರೈವರ್ ಚೆನ್ನಾಗಿ ಓಡಿಸ್ತಾ ಇಲ್ಲ ಅಂತ ಗೊತ್ತಾಗ್ತಿರುತ್ತೆ, ಕೂತಿರೋ ಆಡಿಯನ್ಸ್ ಸರಿ ಇಲ್ಲ ಅಂತ ಗೊತ್ತಿರುತ್ತೆ, ಇರಿಟೇಟ್ ಆಗ್ತಾ ಇರತ್ತೆ ನಿಮಗೆ. ಪಟ್ಟಂತ ಇಳಿದು ಬೇರೆ ಬಸ್ ಹತ್ಬಿಡ್ಬೇಕು.
ಓಕೆ.
ಇಲ್ಲ ನೀವು ಮೆಜೆಸ್ಟಿಕ್ಕಿಗೆ ಬಸ್ ಹತ್ಬಿಟ್ಟು ಊರಿಂದ ಅವ್ರ ಜೊತೆನೇ ಸಹಿಸ್ಕೊಂಡು ಹೋಗ್ತಾ ಇದ್ದಾರೆ, ನೀವು ಹಾಸನದಲ್ಲೇ ಇಳ್ಕೊಂಡಿರ್ತೀರಾ, ಅಲ್ಲೇ ಗಲಾಟೆ ಮಾಡ್ಕೊಂಡು ಅವ್ರ ಜೊತೆ ಗಲಾಟೆ ಮಾಡ್ಕೊಂಡು ಹಾಸನದಲ್ಲಿ ಇರ್ತೀರಿ, ನೀವು ಬೆಂಗಳೂರಿಗೆ ಬರೋಕ್ಕೆ ಆಗಲ್ಲ ಅಂತ ಪಟ್ಟಂತ ಬಸ್ ಹತ್ತಿ ಚೇಂಜ್ ಮಾಡಿ ಬರ್ತಾ ಇರ್ಬೇಕು. ಹೌದು ಕರೆಕ್ಟ್ ಅದು. ಅಂದರೆ ಇಂಡೈರೆಕ್ಟಾಗಿ ಸರ್ಕಲ್ ಚೇಂಜ್ ಮಾಡ್ತಾ ಹೋಗ್ಬೇಕು ಅನ್ನೋದೇ circle very important. Circle change ಮಾಡ್ತಾ ಹೋಗ್ಬೇಕು. ಜೆನ್ಯೂನ್ ಆಗಿರೋ ಸೇರ್ಕೊಂಡ್ರೆ ಪಕ್ಕ ಹಾನೆಸ್ಟಾಗಿ ಏನಾದ್ರು ಒಂದು ಕೆಲಸ ಆಗೇ ಆಗುತ್ತೆ, ಇಲ್ಲ ಅಂದರೆ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ.
ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.